ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದಿಲೀಪ್ ಬ್ರೋ. ಎಲ್ಲ ವಿದ್ಯಾರ್ಥಿಗಳಿಗೂ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ದೀರಾ. ಸೊ ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ತುಂಬ ಕಷ್ಟ ಇರುತ್ತೆ, ಯಾಕೆಂದರೆ ಅದೇ ಡಿಫಿಕಲ್ಟ್ ಸಬ್ಜೆಕ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಇನ್ನು geography, constitution, history, current affairs ಇವೆಲ್ಲ ಓದ್ಕೊಂಬಿಡ್ತೀರಾ, BCom, BA, BSc ಇವರೆಲ್ಲ ಓದ್ಕೊಂಬಿಡ್ತೀರಾ. ಆದರೆ ಸೈನ್ಸ್ ಅನ್ನೋದೇ difficult and mental ability is difficult. Engineer background ಇರೋರು ತುಂಬ ಜನ PSI, PC ತುಂಬ ಎಕ್ಸಾಮ್ನ ಕ್ರ್ಯಾಕ್ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ಈಸಿ ಆಗೋದ್ರಿಂದ. ಸೊ ಇದು ಆಲ್ಮೋಸ್ಟ್ 40% ಕವರ್ ಆಗೋದ್ರಿಂದ ಇನ್ನು 60% ಅದನ್ನು ಓದ್ಕೊಂಡ್ಬಿಡ್ತಾರೆ. ಅದೆಲ್ಲರೂ ಓದೋ ಕಾಮನ್ ಸಬ್ಜೆಕ್ಟ್ಗಳು ಪ್ರತಿಯೊಂದು ಅವ್ರು ಚಿಕ್ಕ ವಯಸ್ಸಲ್ಲಿ ಓದಿರ್ತಾರೆ, ನೀವು ಚಿಕ್ಕ ವಯಸ್ಸಿನಲ್ಲಿ ಓದಿರ್ತೀರಾ. ಸೊ ಎಲ್ಲ ವಿದ್ಯಾರ್ಥಿಗಳು ಈಸಿ ಆಗ್ಬಿಡುತ್ತೆ. ಅದಕ್ಕೆ ಇಂಜಿನಿಯರ್ಸ್ಗೆ ತುಂಬ ಈಸಿಯಾಗಿ ಪಾಸ್ ಆಗ್ತಾ ಇದ್ದಾರೆ. ಆದರೆ ಈ BCom, BSc ಮತ್ತು BA ಓದಿರೋ ವಿದ್ಯಾರ್ಥಿಗಳಿಗೆ ಹೇಗೆ ಸೈನ್ಸ್ ಅರ್ಥ ಮಾಡ್ಕೊಳ್ಳೋದು, ಯಾವ ಥರ ಇದನ್ನು ತಿಳ್ಕೊಳ್ಳೋವಂಥದ್ದು, ಏನು ಮಾಡಬೇಕು ಇದಕ್ಕೆ? ಸೊ ಅದಕ್ಕೋಸ್ಕರ ನಾನು ಇನ್ನು ಸೈನ್ಸ್ ಕ್ಲಾಸಸ್ನ ತೊಗೋತಾ ಇದ್ದೀನಿ. ಸೊ ಇಲ್ಲಿ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕಾಮನಬಿಲ್ಲು ಹೇಗೆ ರೂಪುಗೊಳ್ಳುತ್ತದೆ, ಏನು ಹೇಳಿ, ಸಾರಿ, ಕಾಮನಬಿಲ್ಲು ಹೇಗೆ ರೂಪುಗೊಳ್ಳುತ್ತದೆ ಈ ಕಾನ್ಸೆಪ್ಟನ್ನ ಮಾಡ್ತಾಯಿದ್ದೀನಿ. How is rainbow formed, ಹೇಗೆ ನಿಮಗೆ ಲೈಟ್ ಚಾಪ್ಟ್ರಲ್ಲಿ ಬರುತ್ತೆ, ಫಿಸಿಕ್ಸಲ್ಲಿ ಲೈಟ್ ಚಾಪ್ಟ್ರಲ್ಲಿ ಈ ಕಾನ್ಸೆಪ್ಟ್ ಬರುತ್ತೆ. ಇವತ್ತು ಒಂದು ಕಾನ್ಸೆಪ್ಟನ್ನ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ವೀಡಿಯೋಗಳು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಪೂರ್ತಿಯಾಗಿ ನಿಮಗೆ ನಿಧಾನ ಆಗ್ಬೋದು. ಆದರೆ ಒಂದು ಸತಿ ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಸೈನ್ಸ್ ಯಾವುದೇ ಕಾರಣಕ್ಕೂ ನೀವು ಮರೆಯೋದಿಲ್ಲ. ನಾನು ನಿಮಗೆ ಅಶ್ಯೂರೆನ್ಸ್ ಕೊಡ್ತೀನಿ ಪಕ್ಕ. ನೀವು ಯಾವುದೇ ಟಾಪಿಕ್ ಹೇಳಿ, ನಿಮಗೆ ಕಮೆಂಟ್ಸ್ ಮುಖಾಂತರ ಯಾವುದೇ ಟಾಪಿಕ್ ಹೇಳಿ, ಇಲ್ಲ ನಂಬರ್ ಕಾಣ್ತಾ ಇದ್ದೀರಾ ಅದು ಕಾಲ್ ಮಾಡಿ, ನಿಮಗೆ ಯಾವುದೇ ಟಾಪಿಕಲ್ಲಿ ನಾನು ನಿಮಗೆ ಪಾಠ ಮಾಡಿಕೊಡ್ತೀನಿ, ಓಕೆನಾ? ಕ್ಲಾಸ್ ಮಾಡ್ತೀನಿ, don't worry. Science ನೋಡೇ ಬಿಡೋಣ, ಚಾಲೆಂಜ್ ತೊಗೊಳ್ಳೋಣ. ಈಗ ಮುಂದೆ ತುಂಬ ನೋಟಿಫಿಕೇಷನ್ ಆಗ್ತದೆ, ಯಾರೂ ಲೇಸಿ ಮಾಡಬೇಡಿ, ಓಕೆನಾ? ನೆಕ್ಸ್ಟ್ ಹೇಗೆ ಇವತ್ತು ಕಾನ್ಸೆಪ್ಟ್ ಏನು, how is rainbow is formed ಅಥವಾ ಕಾಮನಬಿಲ್ಲು ಹೇಗೆ ರೂಪುಗೊಳ್ಳುತ್ತೆ. ನಿಮ್ಗೆ ಗೊತ್ತಿದೆ, ಮಳೆ ಆದಮೇಲೆ ಸ್ವಲ್ಪ ವೆದರ್ ಒಂಥರ ಹ್ಯುಮಿಡಿಟಿ ಬಂದಮೇಲೆ ಆ ಸಾಂದ್ರತೆ ಸ್ವಲ್ಪ ಲೈಟಾಗಿ ಇಬ್ಬನಿ ಥರ ಬಂದಾಗ ಏನಾಗುತ್ತೆ, ಸೂರ್ಯನ ಕಿರಣಗಳು ಅದಕ್ಕೆ ಆ ಹನಿಗಳಿಗೆ, ಮಳೆ ಹನಿಗಳಿಗೆ ಅಥವಾ ಆ ರೈನ್ ಡ್ರಾಪ್ಸ್ಗೆ ಆ ಬೆಳಕು ಸ್ಪರ್ಶ ಆಗಿ ಆ ಸ್ಪರ್ಶದಿಂದ ಏನಾಗುತ್ತೆ, ಮೂರು ಪ್ರೋಸೆಸ್ ನಡೀತದೆ. ಅದು ಯಾವ್ಯಾವ ಪ್ರೋಸೆಸ್ ಆಗಿ ಕಾಮನ್ ಬಿಲ್ ಹೆಂಗೆ ಬರುತ್ತೆ. ನೀವು ಎಷ್ಟು ಚೆನ್ನಾಗಿದೆ, ನೀವು ಕಾರಲ್ಲಿ ಬರಬೇಕಾದ್ರೆ, ಮನೆ ಹತ್ರ ಇರ್ಬೇಕಾದ್ರೆ, ಏ ನೋಡೋ ಕಾಮನ್ ಬಿಲ್ ಹೆಂಗೆ ಕಾಣಿಸ್ತಾ ಇದೆ, 7 ಕಲರ್ಸಲ್ಲಿ ಕಾಣಿಸ್ತಾ ಇದೆಯಲ್ಲೋ, ತುಂಬ ಕಾಣಿಸ್ತಾ ಇದೆಯಲ್ಲೋ ಅಂತ ತುಂಬ ನೀವು ನೋಡಿರೋದು ಉಂಟು. ಇವಾಗಲೂ ಆಗ್ತಾ ಇರುತ್ತೆ. ನಾನು ಈಗ ಮೊನ್ನೆ ಮೊನ್ನೆ ಎಲ್ಲೋ ಹಾಸನ ಟ್ರಿಪ್ ಹೋಗಿದ್ದಾಗ ಹಾಸನಿಂದ ಬರಬೇಕಾದ್ರೆ ನಾನು ಆಪೋಸಿಟೇ ನನಗೆ ನೋಡಿದೆ, ತುಂಬ ಚೆನ್ನಾಗಿತ್ತು. ನಾನು ಗ್ಲಾಸಲ್ಲಿ ನೋಡ್ಬೇಕಾದ್ರೆ ರೈನ್ಬೋ ತುಂಬ ಚೆನ್ನಾಗಿತ್ತು. ನಾನು ಒಂದೆರಡು ಫೋಟೋ ತಗೊಂಡೆ, ಓಕೆನಾ? ಸೊ ಇವತ್ತು ಎಷ್ಟೋ ಸತಿ ಇದನ್ನು ತುಂಬ ಸತಿ ಕ್ವಶನ್ಸ್ ಕೇಳಿದ್ದೇನೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಇವತ್ತು ನೋಡೋಣ ರೈನ್ಬೋ. ನೋಡಿ ಇಲ್ಲಿದೆಯಲ್ಲ, ಇದು ಸೂರ್ಯ. ನಿಮ್ಗೆ ಗೊತ್ತಿದೆ ಸೂರ್ಯ ಎಲ್ಲಿ ಹುಟ್ಟುತ್ತೆ? ಪೂರ್ವದಲ್ಲಿ ಹುಟ್ಟುತ್ತೆ, ಓಕೆನಾ? ಪೂರ್ವ ಪಶ್ಚಿಮದಲ್ಲಿ ಮುಳುಗುತ್ತೆ. ಸೂರ್ಯ ಇದನ್ನಲ್ಲ, ಸೂರ್ಯನ ಕಿರಣ ಅಲ್ಲಿಂದ ಸೂರ್ಯನ ಕಿರಣದಿಂದ ನೋಡಿ ಈ ವೈಟ್ ಕಲರ್ ಇದೆ. ವೈಟ್ ಕಲರ್ ಏನಂದರೆ ಲೈಟ್ಸ್ ಅಥವಾ ರೇ, ಕಿರಣಗಳು. ಸೂರ್ಯನ ಕಿರಣಗಳು ಯಾವುದಕ್ಕೆ ಬಂದು ಟಚ್ ಆಗುತ್ತೆ? ಮಳೆ ಹನಿ ಅಥವಾ ಹ್ಯುಮಿಡಿಟಿ ಅಥವಾ ಮಳೆ ಹನಿ ಇದೆಯಲ್ಲ ಅಥವಾ ರೈನ್ ಡ್ರಾಪ್ಸ್ ಇದೆಯಲ್ಲ, ಅದಕ್ಕೆ ಬಂದು ಟಚ್ ಆಗುತ್ತೆ. ನೋಡಿ ಈ ಇದಿದೆಯಲ್ಲ, ಇದು ರೇಸ್ ಇದು ನೋಡಿ, ಈ ವೈಟ್ ಕಲರ್ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಸೂರ್ಯನ ಕಿರಣ ಬಂದು ಅದಕ್ಕೆ ಮಳೆ ಅಂದರೆ ಮಳೆ ಮಳೆ ಹನಿ ಇದೆಯಲ್ಲ, ಮಳೆ ಹನಿಗೆ ಟಚ್ ಆಗುತ್ತೆ. ಟಚ್ ಆದಾಗ ಏನಾಗುತ್ತೆ? ಟಚ್ ಆದಕ್ಕೆ ನೋಡಿ ಡಿಸ್ಪರ್ಷನ್, ಇದು ಒಂದು ಅಥವಾ ಕನ್ನಡದಲ್ಲಿ ವರ್ಣ ವಿಭಜನೆ, ಈ ಪ್ರೋಸೆಸ್ ನಡೀತದೆ. ಅಂದರೆ ಈ ಕ್ರಿಯೆ ನಡೀತದೆ. ಏನು ಡಿಸ್ಪರ್ಷನ್ ಅಂದರೆ? ಒಂದು ಸಿಂಪಲಾಗಿ ಹೇಳೋದು ಅಂದರೆ ಡಿಸ್ಪರ್ಷನ್ ಅಂದರೆ ಏನಿಲ್ಲ, ಸಿಂಪಲ್. What is dispersion ಅಥವಾ ವರ್ಣ ವಿಭಜನೆ ಅಂದರೆ, ವೈಟ್ ಲೈಟ್ ಬಂದು ಆ ಹನಿಗೆ, ಮಳೆ ಹನಿಗೆ ಟಚ್ ಆದಾಗ ನಂಬರ್ ಆಫ್ ಲೈಟ್ ಅಥವಾ number of colours, sorry, number of colours changes ಆಗುತ್ತೆ. ಅಂದರೆ ವರ್ಣ ವಿಭಜನೆ ಆಗುತ್ತೆ. ಅಂದರೆ ಒಂದೊಂದು ಪಾರ್ಟ್ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ವರ್ಣ ವಿಭಜನೆ ಕಾಣಿಸ್ತಾ ಇದೆಯಾ? ಅಂದರೆ ಆ ವೈಟ್ ಲೈಟ್ ಒಂದಿದ್ದಿದ್ದು ಆ ಮಳೆ ಹನಿಗೆ ಅಥವಾ ರೈನ್ ಡ್ರಾಪಿಗೆ ಟಚ್ ಆದಕ್ಕೆ ನಂಬರ್ ಆಫ್ ಕಲರ್ಸ್ ಸ್ಪ್ಲಿಟ್ ಆಗುತ್ತೆ. ಅದನ್ನು ಡಿಸ್ಪರ್ಷನ್ ಅಥವಾ ವರ್ಣ ವಿಭಜನೆ. ಅಂದರೆ ಒಂದು ಪ್ರೋಸೆಸ್ ಆಯಿತು, ಒಂದು ಕ್ರಿಯೆ ನಡೀತು. ಅಂದರೆ ನಮ್ಮ ಕಾಮನಬಿಲ್ಲು ಆಗಬೇಕಾದ್ರೆ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಯಿತು. ಇನ್ಯಾವ ಎರಡೆರಡು ಪ್ರೋಸೆಸ್ ಇದೆ, ಯಾವ ಎರಡು ಕ್ರಿಯೆ ನಡೀತದೆ ಅದು ನೋಡೋಣ. ಓಕೆನಾ? ಮೂರು ಕ್ರಿಯೆ ಅಥವಾ ಮೂರು ಪ್ರೋಸೆಸ್ ಆದಮೇಲೆ, ಈ ಮೂರು ವಿಧಾನ ಆದಮೇಲೆ ನಿಮಗೆ rainbow form ಆಗಂಥದ್ದು. ಓಕೆ, ಈಗ ಒಂದೇನು ನಿಮಗೆ ಗೊತ್ತು, ಸೂರ್ಯನಿಂದ ಕಿರಣ ಬಂದು ಅದಕ್ಕೆ ಮಳೆ ಹನಿಗೆ ಟಚ್ ಆಯಿತು ಅಥವಾ ರೈನ್ ಡ್ರಾಪಿಗೆ ಟಚ್ ಆಯಿತು. ಟಚ್ ಅದಕ್ಕೆ ಏನಾಯಿತು? ಡಿಸ್ಪರ್ಷನ್ ಕ್ರಿಯೆ ಅಂದರೆ ಪ್ರೋಸೆಸ್ ನಡೀತು. ಡಿಸ್ಪರ್ಷನ್ ಅಂದರೆ ಏನು ಅಥವಾ ವರ್ಣ ವಿಭಜನೆ ಅಂದರೆ ಏನು? ವೈಟ್ ಲೈಟು ಅಂದರೆ ಕಿರಣ, ಸೂರ್ಯನ ಕಿರಣದಿಂದ ಬಂದ ವೈಟ್ ಲೈಟು ಮಳೆ ಹನಿಗೆ ಟಚ್ ಆದಕ್ಕೆ number of light, number of colours ಅಥವಾ ನಂಬರ್ ಆಫ್ ಸ್ಪ್ಲಿಟ್ ಆಯಿತು, ನಂಬರ್ ಆಫ್ ಕಲರ್ಸ್ ಫಾರ್ಮ್ ಆಯಿತು, ಅಥವಾ ನಂಬರ್ಸ್ ಬಣ್ಣ ಅಂದರೆ ವಿಧ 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 ಬಣ್ಣ ಫಾರ್ಮ್ ಆಯಿತು, ಅಂದರೆ ಕ್ರಿಯೇಟ್ ಆಯಿತು. ಓಕೆನಾ? ನೋಡಿ ಇಲ್ಲಿ ಕ್ರಿಯೇಟ್ ಆಯಿತು. ನೋಡಿ ಇಲ್ಲಿ ಈ ವೈಟ್ ಲೈಟ್ ಇಲ್ಲಿ ಎಂಟ್ರಿ ಆದಕ್ಕೆ ಇಲ್ಲಿಂದ ಇಲ್ಲಿಗೆ ನಂಬರ್ ಆಫ್ 7 ಕಲರ್ಸ್ ಅಂದರೆ ವಿಬ್ಗಯರ್ ಅಂತ ಹೇಳ್ತೀವಿ ನಾವು. ಮೇಜರಾಗಿ 7 ಕಲರ್ಸಲ್ಲಿ ತಗೋತೀವಿ. ಇಲ್ಲಿ ಏನಾಯಿತು? 7 ಕಲರ್ಸಾಗಿ ಡಿಸ್ಪರ್ಷನ್ ಆಯಿತು. ಚಿಕ್ಕ ಹುಡ್ರಲ್ಲಿ ನೀವು ಸ್ಕೂಲಲ್ಲಿ ನೋಡಿರ್ತೀರ, ಏನು ಸರ್ ನಿಮ್ಮ ಕ್ಲಾಸ್ ಟೀಚರ್ಸು ಒಂದು ವೈಟ್ ಲೈಟ್ ಅಂದರೆ ವೈಟ್ ಟಾರ್ಚ್ ತಂದುಬಿಟ್ಟು ಹಿಂಗೆ ಪ್ರಿಸಮಲ್ಲಿ ಬಿಟ್ಟುಬಿಟ್ಟು ಬಿಟ್ಟಕ್ಕೆ ಸ್ಪ್ಲಿಟ್ ಆಗುತ್ತೆ ನಂಬರ್ ಆಫ್, ಅದನ್ನು ಸ್ಪೆಕ್ಟ್ರಮ್ ಅಂತಲೂ ಕರಿತೀವಿ. ಅದು ನಂಬರ್ ಆಫ್ ಕಲರ್ಸು ಅಥವಾ ನಂಬರ್ ಆಫ್ ಬಣ್ಣ ಅಥವಾ ಬಣ್ಣಗಳು ಚೇಂಜ್ ಆಗ್ತಾವಲ್ಲ, ವೈಟ್ ಲೈಟ್ ಇದ್ದಿದ್ದು ತುಂಬ ಬಣ್ಣಗಳು ಬರ್ತಾವಲ್ಲ, ಅದಕ್ಕೆ ನಾವೇನಂತೀವಿ? ಡಿಸ್ಪರ್ಷನ್ ಅಥವಾ ವರ್ಣ ವಿಭಜನೆ ಅಂತೀವಿ. ಸೆಕೆಂಡ್ ಪ್ರೋಸೆಸ್ ಏನಾಗುತ್ತೆ ನೋಡೋಣ. ನೋಡಿ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಥವಾ ಒಟ್ಟು ಆಂತರಿಕ ಪ್ರತಿಫಲನ ಎಲ್ಲಾಗುತ್ತೆ ನೋಡಿ. ಇಲ್ಲಿಂದ ಟಚ್ ಆಗಿ ನೋಡಿ, ಇಲ್ಲಿಂದ ಟಚ್ ಆಗಿ ನೋಡಿ ಇಲ್ಲಿ ಬಂದು ಎಂಡ್ ಆಗ್ತಾ ಇದೆಯಲ್ಲ ಮಳೆ ಹನಿ, ನೋಡಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಗೆ ನೋಡಿ ತಿರ್ಗ ರಿವರ್ಸ್ ಆಗ್ತಾ ಇದೆ ಹಿಂಗೆ. ನೋಡಿ ಇಲ್ಲಿ 7 ಬಣ್ಣ ನೋಡಿ, ನೋಡಿ ಇಲ್ಲಿ ರಿವರ್ಸ್ ಆಗ್ತಾ ಇದೆ, ನೋಡಿ ಇಲ್ಲಿ ರಿವರ್ಸ್ ಆಗ್ತಾ ಇದೆ. ಈ ರಿವರ್ಸ್ ಆಗ್ಬೇಕಾದ್ರೆ ಏನಾಗುತ್ತೆ ನೋಡಿ, ಇಲ್ಲೊಂದು ಆ್ಯಂಗಲ್ ಕ್ರಿಯೇಟ್ ಆಗುತ್ತೆ, ಇಲ್ಲೊಂದು ಆ್ಯಂಗಲ್ ಕ್ರಿಯೇಟ್ ಆಗುತ್ತೆ. ಕ್ರಿಟಿಕಲ್ ಆ್ಯಂಗಲ್ಗಿಂತ ಹೆಚ್ಚಾದಾಗ, ಅಂದರೆ ಕ್ರಿಟಿಕಲ್ ಆ್ಯಂಗಲ್ಲು ಹೆಚ್ಚಾದ, ಮುಂದೆ ಹೇಳ್ತೀನಿ ಕ್ರಿಟಿಕಲ್ ಆ್ಯಂಗಲ್ ಅಂದರೆ, ಕ್ರಿಟಿಕಲ್ ಆ್ಯಂಗಲ್ಗಿಂತ ಹೆಚ್ಚಾದಾಗ ಇನ್ನೊಂದು ಚೂರು ಬೆಂಡ್ ಆದಾಗ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಉಂಟಾಗುತ್ತೆ. ಅದನ್ನು ಏನು, what is total internal reflection, ಹೇಗೆ ಉಂಟಾಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಲ್ಲೇನಾಯಿತು? ಇಲ್ಲಿ ಬಂದಿದ್ದು ವೈಟ್ ಲೈಟು ಇಲ್ಲಿ ಸ್ಪ್ಲಿಟ್ ಆಗಿ ತಿರ್ಗಾ ಎಂಡ್ ಆಯ್ತಲ್ಲ, ಹನಿ ಡ್ರಾಪ್ ಅಥವಾ ಮಳೆ ಹನಿ, ತಿರ್ಗಾ ಆ ಕೋನ ಒಂದು ಡಿಗ್ರಿಗೆ ಫಾರ್ಮ್ ಆಯಿತು. ಇಲ್ಲಿ ವಾಟ್ರಲ್ಲಿ ಏನಾದರೂ 48 ಡಿಗ್ರಿ ಕ್ರಿಯೇಟ್ ಆದಾಗ ತಿರ್ಗಿ ರಿಟರ್ನ್ ಆಗ್ತಾ ಇದೆಯಲ್ಲ, ಇಲ್ಲಿಂದ ಇಲ್ಲಿ ತನಕ ನೋಡಿ ನೋಡಿ ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟ್ ತನಕ ಏನು ಪ್ರೋಸೆಸ್ ಆಯಿತು? ಇದು ಒನ್ ಪ್ರೋಸೆಸ್ಸು, ಇದು ಪ್ರೋಸೆಸ್ ಟು. ಅಂದರೆ ಕ್ರಿಯೆ ಏನೇನು ನಡೀತಾ ಇದೆ ಕ್ರಿಯೆ. ಇದು ಒಂದು ಫಸ್ಟ್ನೇ ಕ್ರಿಯೆ ನಡೀತು, ಡಿಸ್ಪರ್ಷನ್. ಇದು ವೈಟ್ ಲೈಟ್ ಬಂದಿದ್ದು ನಂಬರ್ ಆಫ್ ಬಣ್ಣಗಳಾಯಿತು ಅಥವಾ number of colour split ಆಯಿತು. ಸೆಕೆಂಡ್ ಪ್ರೋಸೆಸ್ ನೋಡಿ, ಇಲ್ಲಿಂದ ಇಲ್ಲಿಗೆ ಏನಾಯಿತು? ಅಲ್ಲಿ ಹೋಗಿ ಟಚ್ ಆಗಿ ಮಳೆಯಿಂದ ತಿರ್ಗಿ ಒಂದು ಡಿಗ್ರಿ ಕ್ರಿಯೇಟ್ ಆಗಿ 48 ಡಿಗ್ರಿ ಕ್ರಿಯೇಟ್ ಆಗಿ ಬರುತ್ತಲ್ಲ, ಅಂದರೆ ಒಂದೊಂದು ಮೀಡಿಯಮ್ಗೆ ಒಂದೊಂದು ಡಿಗ್ರಿ ಇದೆ. ಅಂದರೆ ಇದು ಈ ಮಳೆನಿಗೆ 48 ಡಿಗ್ರಿ ಕ್ರಿಯೇಟ್ ಆಗಿ ಬರುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಥವಾ ಒಟ್ಟು ಆಂತರಿಕ ಪ್ರತಿಫಲನ ಕ್ರಿಯೇಟ್ ಆಯಿತು. ನೋಡಿ, ಇಲ್ಲಿ ಡೆನ್ಸರ್ ಮೀಡಿಯಮ್ ಅಂದರೆ ಮಳೆ ಅಂದರೆ ಡೆನ್ಸರ್ ಅಲ್ವಾ, ಹನಿ ಡೆನ್ಸರ್ ಅಲ್ವಾ, ಇಲ್ಲೇನಿರೋದು ಏರು, ಇಲ್ಲೆಲ್ಲ ಏರಿದೆ. ಇಲ್ಲಿ ಡೆನ್ಸರಿಂದ ಆಚೆ ಬರ್ಬೇಕಾದ್ರೆ ಏನಾಗುತ್ತೋ ರಿಫ್ರಾಕ್ಷನ್ ಅಂದರೆ ವಕ್ರೀಭವನ. ಅಂದರೆ ಇಲ್ಲಿ ಡೆನ್ಸರ್ ಮೀಡಿಯಮಿಂದ ರೇರ್ ಮೀಡಿಯಮಿಗೆ ಬಂದಾಗ ಡೈರೆಕ್ಷನ್ ಚೇಂಜ್ ಆಗುತ್ತೆ ಮತ್ತು ಆ್ಯಂಗಲ್ಸು ಅಂದರೆ ಲೈಟ್ನ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಚೇಂಜ್ ಆದಾಗ ಏನಾಗುತ್ತೆ? ಕೋನೂ ಸಹ ಚೇಂಜ್ ಆಗುತ್ತೆ ಮತ್ತು ಸ್ಪೀಡು ಅಂದರೆ ವೇಗನೂ ಚೇಂಜ್ ಆಗುತ್ತೆ. ಏನು ಹೇಳಿ? ಒಂದು ಡೈರೆಕ್ಷನ್ ಚೇಂಜ್ ಆಗುತ್ತೆ, ಇನ್ನೊಂದು ಸ್ಪೀಡ್ ಚೇಂಜ್ ಆಗುತ್ತೆ. ಡೈರೆಕ್ಷನ್ ಚೇಂಜ್ ಆದಾಗ ಏನಾಗುತ್ತೆ? ಕೋನನೂ ಚೇಂಜ್ ಆಗುತ್ತೆ, ಅಂದರೆ ಆ್ಯಂಗಲ್ಸು ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? ನೋಡಿ, ಇದು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಮೂರನೇ ಪ್ರೋಸೆಸ್ ಆಯಿತು. ಇದು rainbow ಫಾರ್ಮ್ ಆಗಕ್ಕೆ ಏನೇನು ಬೇಕು? ಫಸ್ಟು ಸೂರ್ಯನ ಕಿರಣಗಳು ಬಂದು ವೈಟ್ ಲೈಟ್ ಬಂದು ಎಲ್ಲಿಗೆ ಹೊಡೆಯುತ್ತೆ? ಮಳೆ ಹನಿಗೆ ಟಚ್ ಆಗುತ್ತೆ. ಟಚ್ ಆದಾಗ ಏನಾಯಿತು? ಡಿಸ್ಪರ್ಷನ್ ಅಥವಾ ವರ್ಣ ವಿಭಜನೆ. ಆ ವೈಟ್ ಲೈಟ್ ಇದ್ದಿದ್ದು ನಂಬರ್ ಆಫ್ ಬಣ್ಣಗಳು ಚೇಂಜ್ ಆದವು, ನಂಬರ್ ಆಫ್ ಬಣ್ಣಗಳು ಫಾರ್ಮ್ ಆಯಿತು. ಆ ನಂಬರ್ ಆಫ್ ಬಣ್ಣಗಳು ನೋಡಿ, ಇಲ್ಲಿ ನಂಬರ್ ಆಫ್ ಬಣ್ಣಗಳು ಚೇಂಜ್ ಆಯ್ತಲ್ಲ, ಚೇಂಜ್ ಆಗಿ ಮಳೆ ಹನಿಗೆ ಎಂಡಾಗಿ ತಿರ್ಗಾ ರಿಟರ್ನ್ ಆಗ್ತಾ ಇರುತ್ತಲ್ಲ, ಅಲ್ಲಿ ಏನಾಗುತ್ತೋ ಒಂದು ಆ್ಯಂಗಲ್ ಕ್ರಿಯೇಟ್ ಆಯಿತು. ಆ ಆ್ಯಂಗಲ್ ಕ್ರಿಟಿಕಲ್ ಆ್ಯಂಗಲ್ಗಿಂತ ಜಾಸ್ತಿ ಇದೆ, ಗ್ರೇಟರ್ ದೆನ್ ಇದೆ. ಅದು ನಿಮ್ಗೆ ಲಾ ಹೇಳ್ತೀನಿ ಮುಂದೆ. ಅಲ್ಲಿ ಜಾಸ್ತಿ ಆದಕ್ಕೆ ಏನಾಗುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಏನಾಯಿತು? ಒಟ್ಟು ಆಂತರಿಕ ಪ್ರತಿಫಲನ ಅಂದರೆ ರಿಫ್ಲೆಕ್ಷನ್ ಆಗುತ್ತೆ ಹಿಂಗೆ, ಓಕೆನಾ? ರಿಫ್ಲೆಕ್ಷನ್ ಆಯಿತು. ತಿರ್ಗಾ ಇಲ್ಲೇನಾಯಿತು? ಇಲ್ಲಿಂದ ಇಲ್ಲಿ ಮಳೆ ಹನಿಂದ ಆಚೆ ಬರ್ಬೇಕಾದ್ರೆ ಅಂದರೆ ನಮಗೆ ಏರಿಗೆ ಬರ್ಬೇಕಾದ್ರೆ ಏನಾಯಿತು? ರಿಫ್ರಾಕ್ಷನ್ ಅಂದರೆ ವಕ್ರೀಭವನ. ವಕ್ರೀಭವನ ಅಂದರೆ ಮುಂದೆ ಹೇಳ್ತೀನಿ. ವಕ್ರೀಭವನ ಆಯಿತು. ಇಲ್ಲಿ ಮೂರನೇ ಪ್ರೋಸೆಸ್ ನಡೀತು. ವಕ್ರೀಭವನ ಅಂದರೆ ಏನು? ಡೆನ್ಸರ್ ಮೀಡಿಯಮ್ದ ಲೆಸ್ಸರ್ ಮೀಡಿಯಮ್ಗೆ ಅಥವಾ ಲೆಸ್ಸರ್ ಮೀಡಿಯಮ್ದ ಡೆನ್ಸರ್ ಮೀಡಿಯಮ್ಗೆ ಯಾವ್ದಾರ ಸರಿ, ಅಂದರೆ ಕಡಿಮೆ ಸಾಂದ್ರತೆ ಮಾಧ್ಯಮದಿಂದ ಹೆಚ್ಚಿನ ಸಾಂದ್ರತೆ ಮಾಧ್ಯಮಕ್ಕೆ ಬಂದಾಗ ಅಥವಾ ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಗೆ ಬಂದಾಗ, ಉಲ್ಟಾ ಯಾವ್ದಾರ ಸರಿ, ಕಡಿಮೆ ಸಾಂದ್ರತೆಯಿಂದ ಹೆಚ್ಚು ಸಾಂದ್ರತೆಗೆ ಬಂದಾಗ, ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಗೆ ಬಂದಾಗ ಏನು ಚೇಂಜ್ ಆಗುತ್ತೆ? ಲೈಟು ಡೈರೆಕ್ಷನ್ ಚೇಂಜ್ ಆಗುತ್ತೆ, ಸ್ಪೀಡ್ ಚೇಂಜ್ ಆಗುತ್ತೆ, ಆ್ಯಂಗಲ್ ಚೇಂಜ್ ಆಗುತ್ತೆ. ಡೈರೆಕ್ಷನ್ ಚೇಂಜ್ ಆದಮೇಲೆ ಆ್ಯಂಗಲ್ ಚೇಂಜ್ ಆಗಲೇಬೇಕು. ನೋಡಿ, ಒಂದು ಸ್ಪೀಡು, ಇನ್ನೊಂದು ಡೈರೆಕ್ಷನ್, ಯಾವ್ದ್ರದ್ದು? ಬೆಳಕಿದ್ದು, ಲೈಟ್ದು, ಇನ್ನೊಂದು ಆ್ಯಂಗಲ್, ಕೋನ ಚೇಂಜ್ ಆಗುತ್ತೆ. ನೋಡೋಣ. ಹಾಗಾದರೆ ಡಿಸ್ಪರ್ಷನ್ ಅಂದರೆ ಏನು, ಆಮೇಲೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂದರೆ ಏನು, ಅಂದರೆ ಒಟ್ಟು ಆಂತರಿಕ ಪ್ರತಿಫಲ ಅಂದರೆ ಏನು, ಆಮೇಲೆ ರಿಫ್ರಾಕ್ಷನ್ ಅಂದರೆ ಏನು ಅಥವಾ ವಕ್ರೀಭವನ ಅಂದರೆ ಏನು ನೋಡೋಣ. ನೆಕ್ಸ್ಟ್ What is the dispersion of light ಅಥವಾ ವರ್ಣ ವಿಭಜನೆ? ಕನ್ನಡದಲ್ಲಿ ಅಂತಾರೆ ವರ್ಣ ವಿಭಜನೆ ಅಂದರೆ ಏನು? ನಾನು ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ what is ವರ್ಣ ವಿಭಜನೆ ಅಂತ ಹೇಳಿದ್ದೀನಿ. ವೈಟ್ ಲೈಟ್ ಬಂದಿದ್ದು ಒಂದು ಮೀಡಿಯಮಿಗೆ ಬಂದಾಗ ನಂಬರ್ ಆಫ್ ಲೈಟ್ನ ಕಲರ್ಸ್ ಬಂದಾಗ ಅದನ್ನು ವರ್ಣ ವಿಭಜನೆ ಅಂದರೆ ನೋಡೋಣ ಅನ್ಸುತ್ತೆ definition. When white light is passed through glasses prism, it split into its a spectrum of colours. ಅಂದರೆ ಸ್ಪೆಕ್ಟ್ರಮ್ ಅಂತ ಹೇಳಿದ್ರೆ ನಂಬರ್ ಆಫ್ ಕಲರ್ಸ್, ಅಂದರೆ ಯಾವ್ಯಾವ ಕಲರ್ಸ್ ನಿಮಗೆ ಯಾವ ಚೇಂಜ್ ಮಾಡ್ತೀವಲ್ಲ, ವೈಲೆಟು, ಇಂಡಿಗೋ, ಇವ್ಗೆ ಯಾರು ಅಂತ ಹೇಳ್ತೀನಿ, ಬ್ಲೂ, ಗ್ರೀನ್, ಯೆಲ್ಲೋ, ಆರೆಂಜ್ ಮತ್ತು ರೆಡ್. ಅಂದರೆ ವೈಟ್ ಬೆಳಕಲ್ಲಿ ಎಷ್ಟು ಕಲರ್ ಇದೆ ಅಂದರೆ ಏನು ಹೇಳ್ತೀರಾ? 7 ಕಲರ್ಸ್ ಅಂತ ಎಲ್ಲರೂ ಮೇಜರಾಗಿ ಹೇಳ್ತೀರಾ. ಆದರೆ 7 ಕಲರ್ಸ್ ಮೇಜರ್ 7 ಕಲರ್ಸ್ ಅಲ್ಲ. 7 ಕಲರ್ಸು ಒಂದು ಮೇಜರಾಗಿ ಆ ಕಲರ್ ಬರೋದ್ರಿಂದ ನಾವು 7 ಕಲರ್ಸ್ನ ಮೆನ್ಷನ್ ಮಾಡ್ತೀವಿ. ಮಿಲಿಯನ್ ಆಫ್ ಕಲರ್ಸ್ ಅಂದರೆ ಲಕ್ಷಕ್ಕಿಂತಲೂ ಹೆಚ್ಚು ಕಲರ್ಸ್ ಇದೆ. ಇನ್ನೂ ಇನ್ಫಿನಿಟಿ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕಲರ್ಸ್ಗಳಿದೆ. ಓಕೆನಾ? ಅಂದರೆ ವೈಟ್ ಲೈಟಲ್ಲಿ ಎಷ್ಟು ಕಲರ್ಸ್ ಇದೆ ಅಂದರೆ 7 ಕಲರ್ಸ್ ಅಲ್ಲ, ಏನೋ 7 ಕಲರ್ಸ್ ಅಲ್ಲ. ಓಕೆನಾ? 7 ಕಲರ್ಸ್ ಅಲ್ಲ. ಎಷ್ಟು ಲೈಟ್ ಇದೆ? ನಂಬರ್ ಆಫ್ ಲಕ್ಷಾಂತರ ಮಿಲಿಯನ್ ಆಫ್ ಕಲರ್ಸ್ ಇದೆ, ಲಕ್ಷಾಂತರ ಕಲರ್ಸ್ ಇದೆ. ಎಷ್ಟೆಷ್ಟು ಕಲರ್ಸ್ ಇದೆ ನಾವು ನೋಡಬೇಕು. ನೀವು GRB ನೀವು ತೊಗೊಂಡು ನೀವು ಈ ಮೊಬೈಲ್ಗಳಲ್ಲಿ ನೋಡಿದ್ದೀರಾ, ನಿಮ್ಗೆ ಯಾವ ಕಲರ್ ಬೇಕು ಹಿಂಗೆ ನಿಂತ್ಕೊಳ್ಳಲ್ಲ, ಹಿಂಗೆಲ್ಲ ಗ್ರೀನ್ ಸ್ಟಾಪ್ ಎಲ್ಲ ಬ್ಲೂಗೆ ಹೋಗ್ತೀರಾ, ಒಂಚೂರು ಬ್ಲೂ ಬೇಡ ಅಂದರೆ ಬ್ಲೂಲೇ ಒಂಚೂರು ಡಾರ್ಕ್ ಬರ್ತೀರಾ. ನಂಬರ್ ಆಫ್ ಕಲರ್ಸ್ ಇದೆ ವೈಟ್ ಕಲರಲ್ಲಿ. ಓಕೆನಾ? ಆ ಥರ ತುಂಬ ಕಲರ್ಸ್ ಇದೆ. ಸೊ 7 ಕಲರ್ಸ್ ಅಂದರೆ ನಾವು ಮೇಜರಾಗಿ ಗುರುತಿಸುವಂಥದ್ದು 7 ಕಲರ್ಸ್ನ ಗುರುತಿಸ್ತೀವಿ. ಓಕೆನಾ? Indigo and this process white light is splitting into is a constituent colour is term of dispersion. ಹೇಳಿದ್ನಲ್ಲ ಅದೇ. ಒಂದು ವೈಟ್ ಲೈಟ್ ಬಂದಿದ್ದು ನಂಬರ್ ಆಫ್ ಕಲರ್ಸ್ನ ಇದು ಮಾಡುತ್ತಲ್ಲ, ಬಣ್ಣಗಳನ್ನ ಇದು ಮಾಡುತ್ತಲ್ಲ, ಅದಕ್ಕೆ ನಾವೇಂತೀವಿ ಡಿಸ್ಪರ್ಷನ್ ಅಂತೀವಿ. ಕನ್ನಡದಲ್ಲಿ ನೋಡೋಣ. ಬಿಳಿ ಬೆಳಕನ್ನು ಗಾಜಿನ ಪ್ರಿಸಮ್ ಮೂಲಕ ಹಾಯಿಸಿದಾಗ ಅದು ಅದರ ವರ್ಣಪಲಟವಾಗಿ, ಅಂದರೆ ನೇರಳೆ, ಇಂಡಿಗೋ, ನೀಲಿ, ಹಸಿರು, ಅಂದರೆ 7 ಲೈಟಾಗಿ ಮೆನ್ಷನ್ ಮಾಡ್ತೀವಿ, ವಿಭಜನೆ ಆಗುತ್ತದೆ. ಮತ್ತು ಬಿಳಿ ಬೆಳಕು ಅದರ ಘಟಕ ಬಣ್ಣಗಳ ವಿಭಜನೆ ಆಗುವ ಈ ಪ್ರಕ್ರಿಯೆಯನ್ನು ವರ್ಣ ವಿಭಜನೆ ಎನ್ನುತ್ತೇವೆ. ಏನಂತೀವಿ? ವರ್ಣ ವಿಭಜನೆ ಅಂತೀವಿ. ಏನಿಲ್ಲ, ವೈಟ್ ಕಲರ್ ಬಂದಿದ್ದು ನಂಬರ್ ಆಫ್ ಬಣ್ಣಗಳನ್ನ ಸ್ಪ್ಲಿಟ್ ಮಾಡುತ್ತಲ್ಲ, ಅದಕ್ಕೆ ನಾವೇನಂತೀವಿ? ಡಿಸ್ಪರ್ಷನ್. ಇಷ್ಟೇ ಕಾನ್ಸೆಪ್ಟ್. ಡಿಸ್ಪರ್ಷನ್ ಅಂದರೆ ವೈಟ್ ಬೆಳಕನ್ನ ನಂಬರ್ ಆಫ್ ಕಲರ್ಸ್ ಒಂದು ಮೀಡಿಯಮಿಗೆ ಬಂದಾಗ ನಂಬರ್ ಆಫ್ ಕಲರ್ಸ್ ಸ್ಪ್ಲಿಟ್ ಆಗುತ್ತಲ್ಲ, ನಂಬರ್ ಆಫ್ ಬಣ್ಣಗಳು ಚೇಂಜ್ ಆಗುತ್ತಲ್ಲ, ಅದಕ್ಕೆ ಏನಂತೀವಿ? ಡಿಸ್ಪರ್ಷನ್ ಅಂತೀವಿ. ಜಾಸ್ತಿ ಬೇಡ. ಇದಕ್ಕೊಂದು ಎಕ್ಸಾಂಪಲ್ ಇದೆ ನೋಡಿ. ನೀವು ಚಿಕ್ಕ ವಯಸ್ಸಿನ ಸ್ಕೂಲಲ್ಲಿ ಇದು ಹೇಳ್ತಾರೆ. ಇದು ವೈಟ್ ಲೈಟ್ ಇದೆ, ನಾನು ಹೇಳಿದ್ನಲ್ಲ ವೈಟ್ ಲೈಟ್ ಏನಿದೆ, ಇದೊಂದು ಪ್ರಿಸಮ್ ಇದು ನೋಡಿ, ಇದು ಪ್ರಿಸಮ್, ಇದು ಪ್ರಿಸಮ್. ಈ ಪ್ರಿಸಮಿಗೆ ಬಂದಕ್ಕೆ ಏನಾಯ್ತು, ಇಲ್ಲಿ ಸ್ಪ್ಲಿಟ್ ಆಯಿತು. ಅಂದರೆ 7 ಕಲರ್ಸ್ ಮೇಜರಾಗಿ ಸ್ಪ್ಲಿಟ್ ಆಯಿತು ನೋಡಿ, ಇಲ್ಲಿ 7 ಕಲರ್ ಸ್ಪ್ಲಿಟ್ ಆಯಿತು. ಇಲ್ಲಿಂದ ಇಲ್ಲಿ ಬಂದಾಗ ಒಂದು ಡೈರೆಕ್ಷನ್ ಇದೆ ನೋಡಿ, ಇಲ್ಲಿ ಆ್ಯಂಗಲ್ ಚೇಂಜ್ ಆಯ್ತು ನೋಡಿ, ಇಲ್ಲಿ ಆ್ಯಂಗಲ್ ಚೇಂಜ್ ಆಯ್ತು. ಹೇಳ್ದೆ ನಾನು, ಒಂದು ಮೀಡಿಯಮಿಂದ ಇನ್ನೊಂದು ಮೀಡಿಯಮ್ ಹೋಗ್ಬೇಕಾದ್ರೆ ಏನೇನು ಚೇಂಜ್ ಆಗುತ್ತೆ, ಡೈರೆಕ್ಷನ್ನು, ಸ್ಪೀಡು, ಆ್ಯಂಗಲ್. ನೋಡಿ ಇಲ್ಲೊಂದು ಆ್ಯಂಗಲ್ ಚೇಂಜ್ ಆಯಿತು. ಇದು ರೇರ್ ಮೀಡಿಯಮಿಂದ ಡೆನ್ಸರ್ ಮೀಡಿಯಮಿಗೆ ಬಂತು. ಡೆನ್ಸರ್ ಅಂದರೆ ಪ್ರಿಸಮ್ ಮೀನ್ಸ್ ಡೆನ್ಸರ್ ಅಲ್ವಾ, ಡೆನ್ಸರ್ ಮೀನ್ಸ್ ಸಾಂದ್ರತೆ ಜಾಸ್ತಿ ಇರುತ್ತೆ, ಅಂದರೆ ಸ್ವಲ್ಪ ನಾವು ನಾರ್ಮಲಾಗಿ ಹೇಳೋದಾದರೆ ಸ್ವಲ್ಪ ಹಾರ್ಡ್ ಮೆಟೀರಿಯಲ್ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ತಿರ್ಗಾ ನೋಡಿ, ಇಲ್ಲಿ ಏನಾಯಿತು, ತಿರ್ಗಾ ಬೆಂಡ್ ಆಯಿತು ನೋಡಿ, ಇಲ್ಲಿ ತಿರ್ಗಾ ಡಿಗ್ರಿ ಚೇಂಜ್ ಆಯಿತು, ಸ್ಪೀಡ್ ಚೇಂಜ್ ಆಯಿತು. ಇಲ್ಲಿ ಯಾಕೆ ತಿರ್ಗಾ ರೇರ್ ಮೀಡಿಯಮಿಗೆ ಬಂತು ಅಂದರೆ ಕಡಿಮೆ ಸಾಂದ್ರತೆ ಜಾಗಕ್ಕೆ ಬಂತು. ಅಂದರೆ ಇಲ್ಲಿ ಏರಿರುತ್ತೆ, ಇಲ್ಲಿ ಕಡಿಮೆ ಸಾಂದ್ರತೆ, ಇಲ್ಲೂ ಏರಿತ್ತು, ಇಲ್ಲೇನಿತ್ತು ಡೆನ್ಸರ್, ಅಂದರೆ ಹೆಚ್ಚು ಸಾಂದ್ರತೆ ಇರೋ ಜಾಗ ಬಂದಾಗ ನಂಬರ್ ಆಫ್ ಸ್ಪ್ಲಿಟ್ ಆಗಿ ನೋಡಿ ಇಲ್ಲಿಂದ ಇಲ್ಲಿ ಬಂದಾಗ ಇಲ್ಲೂ ಚೇಂಜ್ ಆಗಿದೆ. ಅರ್ಥ ಆಯ್ತಾ? ಸೊ ಇದಕ್ಕೇನು ಹೇಳ್ತೀವಿ, ಒಂದು ಎಕ್ಸಾಂಪಲ್ ಡಿಸ್ಪರ್ಷನ್ ಆಫ್ ಲೈಟ್ಗೆ ಹೇಳ್ತೀವಿ. ಇದು ಒಂದು ಪ್ರಿಸಮಲ್ ಆಯಿತು, ಇನ್ನೊಂದು ಎಲ್ಲಿ ಡಿಸ್ಪರ್ಷನ್ ಆಯಿತು, ಮಳೆನಿಲ್ಲ ಆಯಿತು, ಹಿಂಗೆ ನಂಬರ್ ಆಫ್ ಕಡೆ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಏನಂತ ನೋಡೋಣ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂದರೆ ಒಟ್ಟು ಆಂತರಿಕ ಪ್ರತಿಫಲನ. ನಾನು ಆಗಲೇ ಹೇಳಿದ್ದೀನಿ ಒಟ್ಟು ಆಂತರಿಕ ಪ್ರತಿಫಲನ ಒಂದು ಡೆಫಿನೇಷನ್ ಹೇಳಿದೆ, ಹೇಳ್ತಾ ನೋಡೋಣ. The phenomena which occurs when light rays travel from denser medium to less, ನೋಡಿ denser medium to less medium ಅಂದರೆ ನೀವು ಇದೊಂದು ಪಾಯಿಂಟನ್ನ ನೀವು ಅರ್ಥ ಮಾಡ್ಕೋಬೇಕು. rainbow ಫಾರ್ಮ್ ಆಗ್ಬೇಕಾದ್ರೆ ರೇರ್ ಮೀಡಿಯಮಿಂದ ಡೆನ್ಸರ್ ಮೀಡಿಯಮ್ಗೆ ಹೋದರೆ ಬೆಳಕು ಆಗೋದಿಲ್ಲ. ಅಂದರೆ ಕಡಿಮೆ ಸಾಂದ್ರತೆಯಿಂದ ಹೆಚ್ಚು ಸಾಂದ್ರತೆಗೆ ಹೋದರೆ ಯಾವುದೇ ಕಾರಣಕ್ಕೂ ಒಟ್ಟು ಆಂತರಿಕ ಪ್ರತಿಫಲನ ಕ್ರಿಯೇಟ್ ಆಗಲ್ಲ. ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಇದಕ್ಕೆ ಬಂದರೆ ಮಾತ್ರ ಇದು rainbow ಅಂದರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಕ್ರಿಯೇಟ್ ಆಗುತ್ತೆ. ಇದನ್ನು ಕೇಳ್ತಾರೆ ನೋಡಿ ಕನ್ನಡದಲ್ಲಿ, ಬೆಳಕಿನ ಕಿರಣಗಳು ಹೆಚ್ಚು ಸಾಂದ್ರತೆ ಉಳ್ಳ ಮಾಧ್ಯಮದಿಂದ, ಯಾವುದೋ ಒಂದು ಮಾಧ್ಯಮ, ವಾಟರ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಹೆಚ್ಚು ಸಾಂದ್ರತೆ ಇರೋದು, ಹೆಚ್ಚು ಸಾಂದ್ರತೆ ಉಳ್ಳ ಮಾಧ್ಯಮದಿಂದ. ಡೆಫಿನೇಷನ್ ಪಕ್ಕಾ ಜ್ಞಾಪನ ಇಟ್ಕೊಳ್ಳಿ, ಅರ್ಥ ಆಯ್ತಾ? Definition is important. Total internal reflection ಡೆಫಿನೇಷನ್ನ ನೀವು ತಿಳ್ಕೊಂಡಿದ್ರೆ ಮಾತ್ರ ಇದು ಪಕ್ಕ ಕೇಳ್ತಾನೆ. ಎ ಸರಿ, ಬಿ ಸರಿ, ಎ ಮತ್ತು ಬಿ ಸರಿ, ಅದೆಲ್ಲ ಕೇಳ್ತಾನೆ. ಈಗೆಲ್ಲ ತುಂಬ ಪ್ಯಾಟರ್ನ್ ಚೇಂಜ್ ಆಗಿದೆ ಎಕ್ಸಾಮ್ಗೆ. ನೋಡಿ ಹೇಳ್ತೀನಿ, ಬೆಳಕಿನ ಕಿರಣಗಳು ಹೆಚ್ಚು ಸಾಂದ್ರತೆ ಉಳ್ಳ ಮಾಧ್ಯಮದಿಂದ ಕಡಿಮೆ ಮಾಧ್ಯಮ ಸಾಂದ್ರತೆಗೆ, ಅಂದರೆ ಕಡಿಮೆ ಮಾಧ್ಯಮ ಸಾಂದ್ರತೆ ಉಳ್ಳ ಮಾಧ್ಯಮಕ್ಕೆ ಚಲಿಸಿದಾಗ ಸಂಭವಿಸುವ ವಿದ್ಯಮಾನ. ಅಂದರೆ ನೋಡು, ಮಳೆ ಹನಿ ಇದೆಯಲ್ಲ ಅದು ಹೆಚ್ಚು ಸಾಂದ್ರ, ಏರ್ಗೆ ಹೋಲ್ಸ್ಕೊಂಡ್ರೆ, ಅಂದರೆ ಗಾಳಿಗೆ ಹೋಲ್ಸ್ಕೊಂಡ್ರೆ ಮಳೆ ಹನಿ ಅನ್ನೋದು ಸಾಂದ್ರತೆ ಜಾಸ್ತಿ. ಮಳೆ ಹನಿಯಿಂದ ಕಡಿಮೆ ಸಾಂದ್ರತೆ ಬಂದಾಗ ಮಾತ್ರ ಅದೇನಾಗುತ್ತೆ, rainbow ಫಾರ್ಮ್ ಆಗುತ್ತೆ. ನೋಡಿ ಇಲ್ಲಿ ಬೆಳಕಿನ ಕಿರಣಗಳು ಹೆಚ್ಚು ಸಾಂದ್ರತೆ ಉಳ್ಳ ಮಾಧ್ಯಮದಿಂದ ಕಡಿಮೆ ಮಾಧ್ಯಮಕ್ಕೆ ಚಲಿಸಿದಾಗ ಸಂಭವಿಸುವ ವಿದ್ಯಮಾನ, ಇದು ಇಂಪಾರ್ಟೆಂಟ್. ಇದಕ್ಕೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇವತ್ತು ಓನ್ಲಿ rainbow ಹೇಗೆ ಫಾರ್ಮ್ ಆಗುತ್ತೆ ಅಥವಾ ಕಾಮನಬಿಲ್ಲು ಹೇಗೆ ಫಾರ್ಮ್ ಆಗುತ್ತೆ ಅಂತ ಮಾತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಾ? ಇವು ಪ್ರತಿಯೊಂದಕ್ಕೂ ಒಂದೊಂದು ಸಪ್ರೇಟ್ ವಿಡಿಯೋ ಮಾಡ್ತೇನೆ ನಾನು ಡೆಫಿನೇಷನ್. ಯಾಕೆಂದರೆ ಅರ್ಥ ಮಾಡ್ಕೋಬೇಕು. ಸೈನ್ಸ್ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನೀವು ಡೆಫಿನೇಷನ್ನ ಗಟ್ಟಿ ಹೊಡ್ಕೊಂಡು ಹೋಗ್ತೀನಿ, ನಾನು ಪಾಸ್ ಆಗ್ತೀನಿ, ಸುಳ್ಳು. ಸೈನ್ಸ್ನ ನೀವು ಎಷ್ಟು ಅರ್ಥ ಮಾಡ್ಕೋತೀರೋ ಅಷ್ಟು ಬಿಡ್ಸೋಕ್ಕೆ ಸಾಧ್ಯ. ಇಲ್ಲಿದು ಸುಲಭ ಅಲ್ಲ, ನೀವು ಅರ್ಥ ಮಾಡ್ಕೋಬೇಕು. ನಿಮ್ಗೆ ಏನೇ ಕಮೆಂಟ್ಸ್, ನೀವು ಕಮೆಂಟ್ಸ್ ಮೂಲಕ ಕಳಿಸ್ಬೋದು, ಫೋನ್ ಮೂಲಕ ಏನಾದ್ರು ಮಾತಾಡ್ಬೋದು, ನೀವು ಕಳಿಸಿ. ನಿಮ್ಗೆ ಏನಾರು ಡೌಟ್ ಇತ್ತು ಅಂದರೆ ಇನ್ನೊಂದು ಸತಿ ನಿಮಗೆ ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಓಕೆನಾ? ಈ ನೋಡಿ ಹೇಗೆ ಫಾರ್ಮ್ ಆಗುತ್ತೆ rainbow. ನೋಡಿ, ಇಲ್ಲಿದೆಯಲ್ಲ ಇದು ಲೈಟ್, ಇದು ಅಂದರೆ ಟಾರ್ಚ್ ಇದೆ ಆ್ಯಕ್ಚುಲಿ ಟಾರ್ಚ್. ಈ ಟಾರ್ಚ್ನ ನೋಡಿ ಒಂದು ಆ್ಯಂಗಲಿಂದ ನೋಡಿ ಹಿಂಗೆ ಒಂದು ಟಾರ್ಚ್ ಹಿಂಗೆ ನೋಡಿ ಹಿಂಗೆ ಅನ್ಕೊಳ್ಳಿ, ಹಿಂಗೆ ಟಾರ್ಚ್ ಹಿಂಗೆ ನೋಡಿ ಹಿಂಗೆ ಅನ್ಕೊಳ್ಳಿ, ಹಿಂಗೆ ಟಾರ್ಚ್ ನೋಡಿ, ಸಾರಿ ಹಿಂಗೆ ಹಿಂಗೆ ಟಾರ್ಚ್ ಅನ್ಕೊಳ್ಳಿ, ಸಾರಿ ಹಿಂಗೆ ಟಾರ್ಚ್ ಹಿಂಗೆ ಲೈಟ್ ಬಿಡ್ತಾ ಇದ್ದೀನಿ ಅನ್ಕೊಳ್ಳಿ. ಹಿಂಗೆ ಈ ಲೈಟ್ ಬಿಡಬೇಕಾದ್ರೆ ಈ ಲೈಟ್ ಅನ್ನೋದು ನೋಡಿ ಇಲ್ಲಿ ಪಾಸ್ ಆಗ್ತಿಲ್ಲ. ಇಲ್ಲಿ ಇದೇನು ವಾಟರ್, ಇದೇನಿದು ವಾಟರ್, ಓಕೆನಾ. ಈ ವಾಟ್ರಿಂದ ರೇರ್ ಅಂದರೆ ಗಾಳಿ ಬರಬೇಕಾದ್ರೆ ಏನು ಹೇಳಿ, ಗಾಳಿ ಬರಬೇಕಾದ್ರೆ ಏನಾಗುತ್ತು, ಆ್ಯಂಗಲ್ ಚೇಂಜ್ ಆಯಿತು, ಡೈರೆಕ್ಷನ್ ಚೇಂಜ್ ಆಯಿತು, ಸ್ಪೀಡ್ ಚೇಂಜ್ ಆಯಿತು. ಅಂದರೆ ವೇಗ ಚೇಂಜ್ ಆಯಿತು, ಕೋನ ಚೇಂಜ್ ಆಯಿತು, ವೇಗ ಚೇಂಜ್ ಆಯಿತು, ಕೋನ ಚೇಂಜ್ ಆಯಿತು ಮತ್ತು ಡೈರೆಕ್ಷನ್ ಅಂದರೆ ದಿಕ್ಕು ಚೇಂಜ್ ಆಯಿತು. ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಲೈಟ್ ಏನಾಗುತ್ತೆ, ಕೋನ ಚೇಂಜ್ ಆಗುತ್ತೆ, ದಿಕ್ಕು ಚೇಂಜ್ ಆಗುತ್ತೆ, ವೇಗ ಚೇಂಜ್ ಆಗುತ್ತೆ. ಏನು ಹೇಳಿ, ಒಂದು ಕೋನ, ಇನ್ನೊಂದು ದಿಕ್ಕು, ಇನ್ನೊಂದು ಸ್ಪೀಡು ಅಂದರೆ ವೇಗ. ಇಂಗ್ಲೀಷಲ್ಲಿ ಹ್ಯಾಂಗಲ್, ಇನ್ನೊಂದು ಡೈರೆಕ್ಷನ್, ಇನ್ನೊಂದು ಸ್ಪೀಡು. ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮ ಬರ್ಬೇಕಾದ್ರೆ ಬೆಳಕೇನಾಗುತ್ತೆ, ಈ ಮೂರೂ ಚೇಂಜ್ ಆಗುತ್ತೆ. ಏನಾಗುತ್ತೆ, ಈ ಮೂರೇ ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? ಬರ್ಕೊಳ್ಳಿ, ಈ ಮೂರು ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? ನೋಡಿ ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಏನಾಯಿತು, ಚೇಂಜ್ ಆಯಿತು. ನೆಕ್ಸ್ಟು ಕ್ರಿಟಿಕಲ್ ಆ್ಯಂಗಲ್ ಅಂದರೆ ಏನು? ಕ್ರಿಟಿಕಲ್ ಆ್ಯಂಗಲ್ ಅಂದರೆ ಏನು ನೋಡಿ, ಈ ಒಂದು ಡೈರೆಕ್ಷನಿಂದ ಲೈಟ್ ಬಿಡ್ತಿದ್ದಲ್ಲ, ಇನ್ನೊಂದು ಚೂರು ಬೆಂಡ್ ಮಾಡ್ತೀನಿ ಹಿಂಗೆ ನೋಡಿ, ಇಲ್ಲಿ ಬೆಂಡ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಚೂರು ನೋಡಿ, ಇಲ್ಲಿಗೆ ಇಲ್ಲಿಗೆ ಒಂದು 20 ಡಿಗ್ರಿ ಇತ್ತು ನೋಡಿ, ಇಲ್ಲಿ ಲೈಟ್ ಇನ್ನೊಂದು ಚೂರು ಬೆಂಡ್ ಮಾಡಿದಾಗ ಇಲ್ಲಿಗೆ ಏನಾಯಿತು, 30 ಡಿಗ್ರಿ ಆಯಿತು. ಓಕೆನಾ? 30 ಡಿಗ್ರಿ ಆದಾಗ ಏನಾಯಿತು, ಈ ವಾಟರ್ ಸರ್ಫೇಸ್ ಇದೆಯಲ್ಲ, ವಾಟರ್ ಸರ್ಫೇಸು ನೋಡಿ ಇಲ್ಲಿ ಬೆಂಡ್ ಆಯಿತು ಲೈಟ್. ನೋಡಿ ಸರ್ಫೇಸ್ ಕರೆಕ್ಟಾಗಿ ಟಾಪಲ್ಲಿ ಬೆಂಡ್ ಆಯ್ತಲ್ಲ, ಇದನ್ನು ನಾರ್ಮಲ್ ಅಂತೀವಿ. ಇದಕ್ಕೆ ಇದನ್ನು ಕ್ರಿಟಿಕಲ್ ಆ್ಯಂಗಲ್ ಅಂತೀವಿ. ಈಗ ಯಾವಾಗ ಲೈಟು ಒಂದು ಕೋನಕ್ಕೆ ಹಿಂಗೆ ಬೆಂಡಾದಾಗ ಅದ್ರ ಸರ್ಫೇಸಿಗೆ ಬೆಂಡ್ ಟಚ್ ಆಗುತ್ತಲ್ಲ ನೋಡಿ, ಈ ಸರ್ಫೇಸ್ಗೆ ವಾಟರ್ ನೋಡಿ ಈ ವಾಟರ್ ಸರ್ಫೇಸಿಗೆ ಟಚ್ ಆಗುತ್ತಲ್ಲ, ಇದನ್ನು ಕ್ರಿಟಿಕಲ್ ಆ್ಯಂಗಲ್ ಅಂತೀವಿ. ಈ ಕ್ರಿಟಿಕಲ್ ಆ್ಯಂಗಲ್ ದಾಟಿದ್ರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ನಾನು ಚೂರು ಬೆಂಡ್ ಮಾಡ್ತೀನಿ, ಈಗ 30 ಡಿಗ್ರಿ ಇಲ್ಲ ನೋಡಿ, ವಾಟರ್ದು ಎಷ್ಟು 48 ಡಿಗ್ರಿ ಸಮಥಿಂಗ್ ಹಿಂದೆ ಮುಂದೆ, ಓಕೆನಾ. ಇನ್ನೊಂದು ಚೂರು ಬೆಂಡ್ ಮಾಡಿದಾಗ ಲೈಟ್ನ ನೋಡಿ ತಿರ್ಗಾ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಕ್ರಿಯೇಟ್ ಆಯಿತು. ಅರ್ಥ ಆಯ್ತಾ? ನೋಡಿ ಕ್ರಿಟಿಕಲ್ ಆ್ಯಂಗಲ್ಗಿಂತ ಹೆಚ್ಚು ಕೋನ ಇರಬೇಕು ಮತ್ತು ಆ ಒಂದು ಸ್ವಲ್ಪ ಇನ್ನೊಂಚೂರು ಲೈಟ್ ಬೆಂಡ್ ಆದಾಗ ಏನಾಗುತ್ತೆ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ನಿಮಗೆ ಕ್ರಿಯೇಟ್ ಆಗುತ್ತೆ. ಇದು ಕ್ರಿಟಿಕಲ್ ಆ್ಯಂಗಲ್ ಅಂದರೆ ಸಪ್ರೇಟಾಗಿ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂದರೆ ಒಟ್ಟು ಆಂತರಿಕ ಪ್ರತಿಫಲನ ಅಂದರೆ ನಿಮಗೆ ಕ್ಲೀನಾಗಿ ನಾನು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ, ಓಕೆನಾ. ನೀವು ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ಬಗ್ಗೆ ನಿಮಗೆ ಎಂತೆಂಥ ಕ್ಲೀನಾಗಿ ಹೆಂಗೆ ಮಾಡ್ಬೋದು, ಆ್ಯಸ್ ಎ ಒಬ್ಬ ಇಂಜಿನಿಯರ್ ಆಗಿ ಓದಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಇಂಜಿನಿಯರ್ ಓದ್ಬೇಕಾದ್ರೆ ಇವೆಲ್ಲ ತುಂಬ ನಮಗೆ, ಯಾಕೆಂದರೆ ನಮ್ಗೆ ಬರೋದೇ ನಮ್ಮ ಸೈನ್ಸು ಆ್ಯಂಡು ಮ್ಯಾಥಮೆಟಿಕ್ಸ್ ಎಲ್ಲ ತುಂಬ ಜೋರಾಗಿರುತ್ತೆ ನಮಗೆಲ್ಲ. ನಮ್ಗೆ ಮ್ಯಾಥಮೆಟಿಕ್ಸೇ ತುಂಬ ಮುಳುಗೋಗಿರುತ್ತೆ ಒಂದು 70%. ತುಂಬ ತುಂಬ ಕ್ಯಾಲ್ಕುಲೇಷನು ಯಾವ ಥರ ಮಾಡಬೇಕು, ಸೈನ್ಸ್ ಕಾನ್ಸೆಪ್ಟು, ನಮಗೆ ಪ್ರಾಕ್ಟಿಕಲ್ ಲ್ಯಾಬ್ಗಳಿರ್ತವೆ, ಲ್ಯಾಬಲ್ಲೆಲ್ಲ ನಾವು ಮಾಡಿರ್ತೀವಿ. ಸೊ ಅದರಿಂದ ಏನಾಗುತ್ತೆ, ಇಂಜಿನಿಯರ್ಸ್ಗಳಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ ಹೆಲ್ಪ್ ಆಗಿರುತ್ತಲ್ಲ ನಮಗೆ ತುಂಬ ಅರ್ಥ ಆಗುತ್ತೆ. ನಮ್ಗೆ ಏನಾದ್ರು ನೋಡಿದ್ರೆ ನಮ್ಗೆ ಅದ್ರ ಬಗ್ಗೆ ನಾವು ಗೇನ್ ಮಾಡ್ತೀವಿ. ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ಬಗ್ಗೆ ಬೇಗ ನಾವು ಗ್ರಾಸ್ ಮಾಡ್ತೀವಿ, ಓಕೆನಾ. ನಿಮಗೆ ಈಸಿಯಾಗಿ ಏನು ಬೇಕೋ ಅದನ್ನು ನಾನು ನಿಮಗೆ ಪಾಠ ಮಾಡ್ಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ರಿಫ್ರಾಕ್ಷನ್ ನೋಡಿ, ನಾನು ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ನೀವು ಇಂಗ್ಲೀಷ್ ವರ್ಡ್ನು ಮತ್ತು ಕನ್ನಡ ವರ್ಡ್ನು ಕಲ್ತ್ಕೋಬೇಕು. ನಮ್ಮ KPSC ಅವರು ನಿಮಗೆ ಗೊತ್ತಿದೆ ಕರ್ಮಕಾಂಡ, ಅವ್ರಿಗೆ ಕನ್ನಡನೂ ಬರಲ್ಲ, ಯಾಕಂದರೆ ಇಂಗ್ಲೀಷು ಬರಲ್ಲ ಅಂದಂಗೆ ಎಲ್ಲನೂ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ ಪುಣ್ಯಾತ್ಮರು. ಕನ್ನಡ ಇಂಗ್ಲೀಷ್ನೇ ಕನ್ನಡಕ್ಕೆ ಟೈಪ್ ಮಾಡಿ ಕೊಟ್ಬಿಡ್ತಾರೆ, ಅರ್ಥ ಆಯ್ತಾ? ಅವ್ರಿಗೆ KPSC ಪಾಪ ಅದೇನೋ ನಮ್ಗೆ ಗೊತ್ತಿಲ್ಲ, ಅದು ಅವರ ಹಣೆ ಬರ. ಸೊ KPSCಗೆ ದಯವಿಟ್ಟು ಹೇಳ್ತೀನಿ, ಕನ್ನಡದಲ್ಲಿ ಕೊಡಿ. ಆಮೇಲೆ ಇನ್ನೊಂದು ಏನಾಯಿತು, ಸೈನ್ಸ್ ವರ್ಡ್ಗಳು ಕನ್ನಡದಲ್ಲೂ ಇಂಗ್ಲೀಷಲ್ಲಿ ಸೇಮ್ ಇರ್ತವೆ ಒಂದೊಂದು ಟೈಮು. ಸೊ ಅದಕ್ಕೆ ನೀವೇನು ಮಾಡಬೇಕು, ಆದಷ್ಟು ಇಂಗ್ಲೀಷಲ್ಲೇ ಕಲಿಯೋಕ್ಕೆ ಟ್ರೈ ಮಾಡಿ. ಅದಕ್ಕೆ ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಮಾಡ್ತಾಯಿದ್ದೀನಿ. ನಿಮ್ಗೆ ಪ್ಯೂರ್ ಕನ್ನಡನೇ ಮಾಡ್ಬೋದಾಯ್ತು. ನಾನು ಪ್ಯೂರ್ ಕನ್ನಡ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ತಿರ್ಗಾ ಫೇಲ್ ಆಗ್ತೀರಾ. ನಿಮ್ಗೆ ಅದಕ್ಕೆ ಹೇಳ್ತೀನಿ, ಸೈನ್ಸ್ is A, ನಾನು ಹೇಳ್ತೀನಿ ಸೈನ್ಸ್ನ ನೀವು ಆದಷ್ಟು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಓದೋಕ್ಕೆ ಟ್ರೈ ಮಾಡಿ, ಓಕೆನಾ? ನೋಡಿ, ರಿಫ್ರಾಕ್ಷನ್ ಏನು, ರಿಫ್ರಾಕ್ಷನ್ ಅಂದರೆ ಕನ್ನಡದಲ್ಲಿ ವಕ್ರೀಭವನ. ನಾನು ಏನಂತ ಹೇಳಿದೆ, ವಕ್ರೀಭವನ. ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಬಂದಾಗ ಏನೇನೆಲ್ಲ ಚೇಂಜ್ ಆಗುತ್ತೆ ಅಂದರೆ ವೇಗ, ದಿಕ್ಕು, ವೇಗ ಆಯಿತು, ದಿಕ್ಕಾಯಿತು, ಕೋನ. ಇನ್ನು ಏನು, ಇನ್ನೊಂದ್ಸತಿ ವೇಗ, ದಿಕ್ಕು, ಕೋನ, ಓಕೆನಾ? ಇನ್ನೊಂದೇನು, ಈಗ ಇಂಗ್ಲೀಷಲ್ಲಿ ಸ್ಪೀಡು, ಡೈರೆಕ್ಷನ್ನು, ಆ್ಯಂಗಲ್, ಈ ಮೂರು ಚೇಂಜ್ ಆಯಿತು ಅಂತ ಹೇಳಿಲ್ವಾ? ನೋಡಿ ಇಲ್ಲಿ ಬರ್ದಿ, ನೋಡಿ ಇಲ್ಲಿ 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 ಬರ್ದೆ ಒಂದು ನಿಮಿಷ, ಇಲ್ಲೆಲ್ಲೋ ಬರ್ದೆ ಒಂದು ನಿಮಿಷ ಸೆಕೆಂಡು. ನೋಡಿ ಇಲ್ಲಿದೆ ನೋಡಿ, ಕೋನ, ದಿಕ್ಕು, ವೇಗ ಅಥವಾ ಆ್ಯಂಗಲ್ಲು, ಡೈರೆಕ್ಷನ್, ಸ್ಪೀಡು. ಅಂದರೆ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಬರ್ಬೇಕಾದ್ರೆ ಈ ಮೂರು ಚೇಂಜ್ ಆಗುತ್ತೆ ಅಂತ ಹೇಳಿದೆ ನಿಮಗೆ, ಕರೆಕ್ಟ್ ಅಲ್ವಾ? ಈಗ ಅಲ್ಲಿಗೆ ಬರೋಣ. ರಿಫ್ರಾಕ್ಷನ್ ಅಂದರೆ ಅವೆಲ್ಲ ಚೇಂಜ್ ಆಗುತ್ತಲ್ಲ, ಅದಕ್ಕೆ ವಕ್ರೀಭವನ ಅಂತೀವಿ. ಅದರಿಂದ ಏನು ನಮಗೆ ಹೆಲ್ಪ್ ಆಗುತ್ತೆ, ನಮ್ಗೆ ಯಾವ ಥರ ಅದನ್ನು ನಾವು ನೋಡ್ತೀವಿ, ಅದನ್ನು ಹೆಂಗೆ ಎಲ್ಲ ಎಕ್ಸಾಂಪಲ್ ತಗೋಬೋದು ಅದನ್ನು ಹೇಳೋಣ. ನೋಡಿ, refraction is the bending of the light. Bend ಆಗೋದು ಅಂತ ಹೇಳಿದ್ನಲ್ಲ, ಅದು ಹಿಂಗೆ ಬೆಂಡ್ ಆಗ್ಬೋದು, ಇಲ್ಲ ಹಿಂಗಾರ ಬೆಂಡ್ ಆಗ್ಬೋದು, ಅದು ಡಿಪೆಂಡ್ ಅಪಾನ್ ಮಾಧ್ಯಮದ ಮೇಲೆ ಆಗುತ್ತೆ, ಮೀಡಿಯಮ್ ಮೇಲೆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. Bending of the light wave, it passes from one medium to other medium is such as form of air of water. ಅಂದರೆ ಒಂದು ಎಕ್ಸಾಂಪಲ್, ಏರಿಂದ ವಾಟರ್ ಹೋಗಿ, which occurs because light is change in speed. ಹೇಳದ್ನ speed ಅಂದರೆ ಕನ್ನಡದಲ್ಲಿ ಹೇಳದ್ನ ವೇಗ, is a different material. The changes in speed is causes light ray change in direction. Direction change ಆಗುತ್ತೆ. ಡೈರೆಕ್ಷನ್ ಚೇಂಜ್ ಆದ್ಮೇಲೆ ಚುಟ್ ಹಿಂಗೆ ಡೈರೆಕ್ಷನ್ ಚೇಂಜ್ ಆದಕ್ಕೆ ಹಿಂಗೆ ಹಿಂಗೆ ಬೆಂಡ್ ಆದಕ್ಕೆ ಲೈಟ್ ಏನಾಗುತ್ತೆ, ಕೋನನೂ ಚೇಂಜ್ ಆಗುತ್ತೆ ಅಲ್ವಾ? ಅದು ಕಾಮನ್ ಥಿಂಕಿಂಗ್. ಕನ್ನಡದಲ್ಲಿ ವಕ್ರೀಭವನ ಎಂದರೆ ಬೆಳಕಿನ ತರಂಗವು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ, ಉದಾಹರಣೆ ಗಾಳಿಯಿಂದ ನೀರಿಗೆ ಹಾದು ಹೋಗುವಾಗ ಬಾಗುವುದು, ಅಂದರೆ ಬೆಂಡಾಗುವುದು. ಇದು ವಿಭಿನ್ನ ವಸ್ತುಗಳ ಬೆಳಕನ್ನು ವೇಗವಾಗಿ ಬದಲಾಯಿಸುವುದರಿಂದ ಸಂಭವಿಸುತ್ತದೆ. ವೇಗದಲ್ಲಿ ಈ ಬದಲಾವಣೆಯನ್ನು ಬೆಳಕಿನ ಕಿರಣವು ತನ್ನ ದಿಕ್ಕನ್ನು ಬದಲಾಯಿಸುವ ಕಾರಣವಾಗುತ್ತದೆ. ಇದಕ್ಕೆ ನಾವೇನಂತೀವಿ, ವಕ್ರೀಭವನ ಅಂತ ಹೇಳ್ತೀವಿ. ವಕ್ರೀಭವನದಿಂದ ನಾವು ಏನೆಲ್ಲ ನೋಡ್ಬೋದು, ಏನೆಲ್ಲ ನಾವು ದಿನನಿತ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಅದಕ್ಕೊಂದು ಎರಡು ಮೂರು ಎಕ್ಸಾಂಪಲ್ ಕೊಡೋಣ, ಓಕೆನಾ? ನೋಡಿ, ನೀವು ಪೆನ್ಸಿಲ್ನ ಒಂದು ವಾಟರ್ ಬಾಟ್ಲಿಗೆ ಹಾಕ್ತಕ್ಕೆ ಪೆನ್ಸಿಲ್ನ ನೀವು ಹಿಂಗೆ ಪೆನ್ಸಿಲ್ ವಾಟರ್ ಬಾಟ್ಲಿಗೆ ಹಾಕ್ತಿರಲ್ಲ, ಅವಾಗ ನಿಮಗೆ ಹತ್ರದಲ್ಲಿರೋ ಥರ ಕಾಣಿಸಲ್ವ, ಒಂಥರ ಬೆಂಡಾಗಿರೋ ಥರ ಕಾಣಿಸಲ್ವ? ಅದರಲ್ಲಿ ನೀವು ಏನಾಗುತ್ತೆ, ಗಾಳಿಯಿಂದ ನೀರೊಳಕ್ಕೆ ಪೆನ್ಸಿಲ್ ಹಾಕಿದ್ವಿ ಅಂದರೆ ಗಾಳಿ ಅರ್ಧ ಏನಿತ್ತು ಏರಲ್ಲಿದೆ ನೋಡಿ, ಇಲ್ಲಿದೆ. ಇದೇನಿದೆ, ಇದು ಗಾಳಿಲಿದೆ. ಇದೇನಿದೆ, ಈ ಅರ್ಧ ಏನಿದೆ ನೀರೊಳಗಡೆ ಇದೆ ಪೆನ್ಸಿಲು. ಸೊ ಇಲ್ಲಿ ಏನಾಯಿತು, ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹೋಗಿ ಏನಾಗುತ್ತೆ ಅಂತ ಹೇಳಿದೀನಿ, ರಿಫ್ರಾಕ್ಷನ್ ಆಗುತ್ತೆ ಅಂತ ಹೇಳಿದೀನಿ. ಇಲ್ಲಿ ಚೇಂಜ್ ಆಗಿದೆಯಾ, ಬೆಂಡ್ ಆಗಿದೆಯಾ ನೋಡಿ. ಇನ್ನೊಂದು ಎಕ್ಸಾಂಪಲ್, ನಾವು ಯಾವಾಗಲೂ ಕೆರೆ ಕಟ್ಟೆ ಊರ ಕಡೆ ನೋಡಿರ್ತೀವಲ್ಲ, ಅಲ್ಲಿ ಮೀನು ನೋಡಿದಾಗ ಇಲ್ಲಿರುತ್ತೆ ಆ್ಯಕ್ಚುಲಿ, ಅದು ಆ್ಯಕ್ಚುಲಿ ಪ್ಲೇಸು ಇಲ್ಲಿರುತ್ತೆ, ಆದ್ರೆ ನಮಗೆ ಕಾಣೋದು ಇಲ್ಲಿ. ನಾವೇನು ಮಾಡ್ತೀವಿ, ಮೀನು ಇಲ್ಲೇ ಐತಲ್ಲೋ ಇಲ್ಲೇ ಐತಲ್ಲೋ, ಅದನ್ನೇನಾರು ಕೈ ಹಾಕಿ ಹಿಡಿಯೋಕೋರೆ ತುಂಬ ಇಲ್ಲೆಲ್ಲ ತೋಳೆಲ್ಲ ನಂದೋದು, ಅಷ್ಟು ಆಳದಲ್ಲಿರುತ್ತೆ. ಇನ್ನೊಂದು ಎಕ್ಸಾಂಪಲ್, ಕಾಯಿನ್ ನೋಡಿರ್ತೀರ, ಒಂದು ನಿಮ್ಮ ಮನೆ ಒಳಗಡೆ ಟ್ಯಾಂಕ್ ಒಳಗಡೆ ಕಾಯಿನ್ ಹಾಕಿ, ಒಂದು 5 ರೂಪಾಯಿ ಕಾಯಿನ್ ಹಾಕಿ, ಕಾಯಿನು ಮೇಲ್ಗಡೆನೇ ಕಾಣಿಸ್ತಾ ಇರುತ್ತೆ. ಆದರೆ ನೀವು ಇಲ್ಲೇ ಐತಲ್ಲ ಅಂದ್ಬಿಟ್ಟು ಕೈ ಹಾಕ್ತಿದ್ರೆ ಫುಲ್ ಇಲ್ಲೇ ಇಷ್ಟಕ್ಕೆ ಹೋಗೋದು ಇಲ್ಲಿಗೆ ಹೋಗ್ತಾನೇ ಇರುತ್ತೆ. ಅಂದರೆ ಅದಕ್ಕೇನು ಇದಕ್ಕೆಲ್ಲ ಏನು ನಮ್ಮ ಕಾರಣ ಅಂದರೆ ವಕ್ರೀಭವನ ಅಥವಾ ರಿಫ್ರಾಕ್ಷನ್. ಅಂದರೆ ನೀವು ಹೇಳಿದ್ರೆ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ವಸ್ತು ಏನೇನು ಚೇಂಜ್ ಆಗುತ್ತೆ, ಒಂದು ವಸ್ತುದು ಡೈರೆಕ್ಷನ್, ಸ್ಪೀಡ್, ಕೋನ ಅಥವಾ ಆ್ಯಂಗಲ್, ಡೈರೆಕ್ಷನ್, ಸ್ಪೀಡ್ ಅಥವಾ ಕನ್ನಡದಲ್ಲಿ ಕೋನ, ವೇಗ, ದಿಕ್ಕು, ಈ ಮೂರು ಚೇಂಜ್ ಆಗುತ್ತೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊ, ಇದನ್ನು ಕರೆಕ್ಟಾಗಿ ಬರ್ಕೋಬೇಕು ನೀವು. ನಾನೇನೆಲ್ಲ ಹೇಳ್ತೀನಿ ನಿಮಗೇನೆ, ನಿಮಗೆ ಓನ್ ವೇಲಿ ಬರ್ಕೊಳ್ಳಿ, ನಾನು ನನ್ನ ವೇಲಿ ಹೇಳ್ತೀನಿ, ನಿಮಗೆ ಏನು ಅರ್ಥ ಆಯಿತು ಕ್ಲೀನಾಗಿ ಅದನ್ನು ನಿಮ್ಮ ವೇಲಿ ನೀವು ನೋಟ್ಸ್ ಮಾಡ್ಕೊಂಡಾಗ ನಿಮ್ಗೆ ಅತಿ ಹೆಚ್ಚು ಲಾಂಗ್ ಟೈಮ್ ಗ್ಯಾಪ್ ಇರುತ್ತೆ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟು ಇದ್ರ ಮೇಲೆ ಕ್ವಶನ್ಸ್. ಈಗೆಲ್ಲ ಇದೆಲ್ಲ ಓದಿದ್ವಲ್ಲಪ್ಪ, ಈಗ ಏನೆಲ್ಲ ಜಸ್ಟ್ ಮೂರೇ ಮಾತ್ರ ಕೊಡ್ತಾ ಇದ್ದೀನಿ ನಿಮಗೆ, ಏನೇನೆಲ್ಲ ಕ್ವಶನ್ಸ್ ಬರುತ್ತೆ ನೋಡೋಣ. Objective type, rainbow occurs due to which phenomena? ಯಾವ ವಿದ್ಯಮಾನದಿಂದ ಕಾಮನಬಿಲ್ಲು ಸಂಭವಿಸುತ್ತದೆ? ವಿದ್ಯಮಾನ, ಯಾವ್ಯಾವ ವಿದ್ಯಮಾನಗಳು ನಡೀತು ಅಂತ ನಿಮ್ಮ ಮೂರು ನಡೀತು ಅಂತ ಹೇಳಿದೆ, ಜ್ಞಾಪನ ಇದೆ ಗೊತ್ತಿಲ್ಲ, ನೋಡೋಣ ಒಂದ್ಸತಿ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಥವಾ ಕನ್ನಡದ ಒಟ್ಟು ಆಂತರಿಕ ಪ್ರತಿಫಲನ, ಡಿಸ್ಪರ್ಷನ್ ಆಫ್ ಅಂದರೆ ವರ್ಣ ವಿಭಜನೆ, ರಿಫ್ರಾಕ್ಷನ್ ಅಥವಾ ವಕ್ರೀಭವನ, ಆಲ್ ಆಫ್ the above option ಅಥವಾ ಮೇಲಿನ ಎಲ್ಲ ಆಯ್ಕೆಗಳು. ಇದರಲ್ಲಿ ಯಾವುದು ಸರಿ ಆನ್ಸರ್ ನಿಮ್ಮ ಪ್ರಕಾರ ನೀವು ಒಂದು ಸ್ವಲ್ಪ ಜಡ್ಜ್ ಮಾಡಿ. ನಾನೇನು ಹೇಳಿದೆ, ಕಾಮನ್ ಬಿಲ್ಲು ಫಾರ್ಮ್ ಆಗ್ಬೇಕಾದ್ರೆ ಏನೇನೆಲ್ಲ ನಡೀತೆ, 1 2 3, 3 ಕ್ರಿಯೆ ಪ್ರೋಸೆಸ್ ನಡೀತದೆ ಅಂತ ಹೇಳಿದ್ದೀನಿ. ಇಲ್ಲಿ 3 ಪ್ರೋಸೆಸ್ ಇದೆಯಾ, ಏಲಿದೆಯಾ? ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ನಡೀತದ, ಸೆಕೆಂಡ್ ನಡೀತದೋ, second total internal reflection, correct ಅಲ್ವಾ? ಫಸ್ಟ್ ನಡೀದೆ ಅದು process dispersion of light, third ನಡೆಯೋದು ರಿಫ್ರಾಕ್ಷನ್ಸ್. ನೋಡಿ ನಿಮಗೆ ಎಕ್ಸಾಂಪಲು ನೋಡಿ, ಇಲ್ಲಿ ಒಂದು ಫಸ್ಟ್ ಸ್ಟೆಪ್ ಏನು dispersion, second step total internal reflection. ಅಂದರೆ ಇದು ಫಸ್ಟ್ ಸ್ಟೆಪ್ಪು ವರ್ಣ ವಿಭಜನೆ, ಕನ್ನಡದಲ್ಲಿ ಟೋಟಲ್ ಆಂತರಿಕ ಪ್ರತಿಫಲನ, ಥರ್ಡ್ ಇಲ್ಲಿಂದ ಇಲ್ಲಿಗೆ ರಿಫ್ರಾಕ್ಷನ್ ಅಥವಾ ವಕ್ರೀಭವನ. ಈ ಮೂರು ಪ್ರೋಸೆಸ್ ನಡೀತದಾ? ಇಲ್ಲೇನು ಕೇಳಿದಾನೆ, ಯಾವ ವಿದ್ಯಮಾನದಲ್ಲಿ ಕಾಮನ್ ಬಿಲ್? ಈ ಮೂರು ನಡೆದ್ರೆ ಮಾತ್ರ ನಿಮಗೆ, ಈ ಮೂರು ಪ್ರೋಸೆಸ್ಸು, ಈ ಮೂರು ವಿದ್ಯಮಾನ ನಡೆದ್ರೆ ಮಾತ್ರ ನಿಮ್ಗೆ ಏನಾಗುತ್ತೆ? ಕಾಮನ ಬಿಲ್ಲು rainbow form ಆಗುತ್ತೆ. ಇಲ್ಲಾಂದ್ರೆ ಫಾರ್ಮ್ ಒಂದಾಗಿಲ್ಲ ಅಂದ್ರೆ ಫಾರ್ಮ್ ಆಗೋದಿಲ್ಲ. ಇಂಪಾರ್ಟೆಂಟ್ ಇದು. ಏನು ಎಷ್ಟು ಟೈಮ್ಸ್ ಕೇಳಿದ್ರೆ, ನಂಬರ್ ಆಫ್ ಟೈಮ್ಸ್ ಕ್ವಶನ್ಸ್ ಕೇಳಿದ್ದಾನೆ. ನಂಬರ್ ಆಫ್ ಟೈಮ್ಸು ಇದನ್ನು ಕ್ವಶನ್ಸ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ತುಂಬ ಕೇಳಿದ್ದಾನೆ. ದಯವಿಟ್ಟು ಇದನ್ನು ಅರ್ಥ ಮಾಡಿ. ಏನು ಇದಕ್ಕೆ answer all of the above. ಈ ಮೂರು ಪ್ರೋಸೆಸ್ ನಡೀತದೆ. ಇದಕ್ಕೊಂದು ಶಾರ್ಟ್ ಕಟ್ ಹೇಳ್ಕೊಡ್ತೀನಿ. ಏನು ಫಸ್ಟ್ ನಡೆಯೋದು? ಡಿ, ಡಿಸ್ಪರ್ಷನ್ ಆಫ್ ಲೈಟ್. ಇಂಗ್ಲೀಷಲ್ಲಿ ಓದ್ಕೊಳ್ಳಿ, ಡಿಸ್ಪರ್ಷನ್ ಆಫ್ ಲೈಟ್. ಕನ್ನಡದಲ್ಲಿ ಏನು? ಟಿ, ಟೋಟಲ್ ಅಂದರೆ ಟಿ ಅಂತ ಅನ್ಕೊಳ್ಳಿ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಥರ್ಡ್ ನಡೆಯೋದು ಯಾವುದು? ರಿಫ್ರಾಕ್ಷನ್. DTR ಅಂತ ನೀವು ಶಾರ್ಟ್ಕಟ್ ಮಾಡ್ಕೋಬೋದು. ಡಿ ಅಂದರೆ ಡಿಸ್ಪರ್ಷನ್ ಆಫ್ ಲೈಟ್, ಟಿ ಅಂದರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಆರ್ ಅಂದರೆ ರಿಫ್ರಾಕ್ಷನ್. ಈ ಮೂರು ಪ್ರೋಸೆಸ್ ನಡೀತದಲ್ಲ, ಡಿ ಅಂದರೆ ಡಿಸ್ಪರ್ಷನ್ ಆಫ್ ಲೈಟ್, ಟಿ ಅಂದರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಆರ್ ಅಂದರೆ ರಿಫ್ರಾಕ್ಷನ್. ಇದು ಕನ್ನಡದಲ್ಲಿ ಓದ್ಕೊಳ್ಳಿ ಮತ್ತು ಇಂಗ್ಲೀಷಲ್ಲೂ ಈ DTR ಅಂತ ಸುಮ್ಮನೆ ಬರ್ಕೊಳ್ಳಿ. ಈ ಮೂರು ಪ್ರೋಸೆಸ್ ನಡೆದ್ರೆ ಕಾಮನ್ ಬಿಲ್ಲು ಫಾರ್ಮ್ ಆಗುತ್ತೆ. ಇದರ ಒಂದು ನಡೀಲಿಲ್ಲ ಅಂದ್ರೂ ಕಾಮನ್ ಬಿಲ್ ಫಾರ್ಮ್ ಆಗಲ್ಲ. ನೆಕ್ಸ್ಟ್ ಎರಡನೇ question, the rainbow is observed in the direction. ಕಾಮನ ಬಿಲ್ಲು ಡ್ಯಾಶ್ ದಿಕ್ಕಿನಲ್ಲಿ ಕಂಡುಬರುತ್ತೆ. ಇದನ್ನು ನಾನು ಹೇಳಿಲ್ಲ ಆ್ಯಕ್ಚುಲಿ. ಕಾಮನ್ ಬಿಲ್ಲು ಯಾವ ದಿಕ್ಕಲ್ಲಿ ಕಂಡುಬರುತ್ತೆ ನೋಡೋಣ, ಆಪ್ಷನ್ ಹೇಳಿ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಪೋಸಿಟ್ ಆಫ್ the Moon, ಅಂದರೆ ಚಂದ್ರನ ಎದುರು ಕನ್ನಡದಲ್ಲಿ, ಆಪೋಸಿಟ್ ಆಫ್ the ಸನ್ ಅಥವಾ ಸೂರ್ಯನ ವಿರುದ್ಧ, ಆ್ಯಸ್ the ಸನ್ ಅಥವಾ ಸೂರ್ಯನ ಹತ್ರನೇ, none of the above, none of the options ಅಥವಾ ಯಾವುದೂ ಆಯ್ಕೆಗಳಲ್ಲ. ಓಕೆನಾ? ಹಾಗಾದರೆ ಯಾವುದಕ್ಕೆ ಆನ್ಸರ್? ಸೂರ್ಯ ಇಲ್ಲಿದೆ ಅಂದರೆ ಇದ್ರ ಡೈರೆಕ್ಷನ್ ಇಲ್ಲಿ ಲೈಟ್ ಬರುತ್ತಲ್ಲ, ಇಲ್ಲಿ ಮಳೆ ಹನಿ ಡ್ರಾಪ್ ಇರೋದು. ಅಂದರೆ ಸೂರ್ಯನ ಇದೇನು ದಿಕ್ಕು, ಇದೇನಂತಾರೆ ಇದನ್ನು, ಈ ಸೂರ್ಯನ್, ಇದು ಸೂರ್ಯ ಅನ್ಕೊಳ್ಳಿ, ಇದು ಸೂರ್ಯನ ಕಿರಣಗಳು ಹಿಂಗೆ ಬರ್ತಾ ಇದೆ ಅನ್ಕೊಳ್ಳಿ, ಇದೇನಂತಾರೆ? ಆಪೋಸಿಟ್ ಡೈರೆಕ್ಷನ್. ಇದು ಆಪೋಸಿಟ್ ಡೈರೆಕ್ಷನ್ ಅಂದರೆ ಸೂರ್ಯನ ಆಪೋಸಿಟ್ ಆಫ್ the ಸನ್ ಅಥವಾ ಸೂರ್ಯನ ವಿರುದ್ಧ ಕಾಮನ ಬಿಲ್ಲು ಫಾರ್ಮ್ ಆಗುತ್ತೆ. ಇದು ಇಂಪಾರ್ಟೆಂಟ್, ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ನಿಮ್ಗೆ ಜಾಸ್ತಿ ಇವೆರಡೇ ಕ್ವಶನ್ಸ್ ಕೇಳೋಂಥದ್ದು. ಯಾವುದು rainbow ಫಾರ್ಮ್ ಆಗೋಕ್ಕೆ ಯಾವ್ಯಾವೆಲ್ಲ ವಿದ್ಯಮಾನ ಆಗುತ್ತೆ ಅಥವಾ ಯಾವ್ಯಾವ ಕ್ರಿಯೆ ಆಗುತ್ತೆ, ಯಾವ ಪ್ರೋಸೆಸ್ ಆಗುತ್ತೆ. ಒಂದೇನು ನಾನು ಹೇಳಿದೆ ಶಾರ್ಟ್ಕಟ್ಟು DTR ಅಂದರೆ ಒಂದನೇದು ಅದು ಡಿ ಅಂದ್ರೇನು? ಡಿಸ್ಪರ್ಷನ್ ಆಫ್ ಲೈಟ್ ಅಂದರೆ ವರ್ಣ ವಿಭಜನೆ, ಬೆಳಕಿನ ವರ್ಣ ವಿಭಜನೆ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂದರೆ ಒಟ್ಟು ಆಂತರಿಕ ಪ್ರತಿಫಲನ. ಆರ್ ಅಂದರೆ ರಿಫ್ರಾಕ್ಷನ್, ಕನ್ನಡದಲ್ಲಿ ವಕ್ರೀಭವನ. ಈ ಮೂರು ವಿದ್ಯಮಾನ ನಡೆದರೆ, ಈ ಮೂರು ಪ್ರೋಸೆಸ್ ಅಥವಾ ಮೂರು ಕ್ರಿಯೆ ನಡೆದರೆ ಮಾತ್ರ ಕಾಮನ್ ಬಿಲ್ಲು ಕ್ರಿಯೇಟ್ ಆಗುತ್ತೆ. ಇನ್ನೊಂದು ಏನು ಕೇಳ್ತಾನೆ, ಸೂರ್ಯನ ಕಾಮನ್ ಬಿಲ್ಲು ಕ್ರಿಯೇಟ್ ಆಗೋದು ಸೂರ್ಯನ ಆಪೋಸಿಟಾ ಅಥವಾ ಸೂರ್ಯನ ಹತ್ರನೆಯಾ ಅಥವಾ ಚಂದ್ರನ ಹತ್ರನೋ? ಇನ್ನು ಸಾವಿರ ಕ್ವಶನ್ ಕೇಳಿ, ಅದು ಒಂದೇ ಕ್ವಶನ್. ಸೂರ್ಯ ಕಿರಣ ಬಂದರೆ ತಾನೇ ಆಗಂಥದ್ದು ಅದು ಫಾರ್ಮು. ಸೂರ್ಯನ ಆಪೋಸಿಟ್ ಅಂದರೆ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಕಾಮನ್ ಬಿಲ್ಲು ಫಾರ್ಮ್ ಆಗುತ್ತೆ. ಈ ಕಾಮನ್ ಬಿಲ್ಲು ಮೇಲೆ ಎರಡು ಕ್ವಶನ್ನು ವೆರಿ ವೆರಿ 99.9% ಇವೆರಡೇ ಕೇಳೋದು. ಇನ್ನೊಂದು ಕ್ವಶನ್ ನೋಡೋಣ.
What is the critical of the rainbow? What is the critical angle of the rainbow? ಕಾಮನಬಿಲ್ಲು ನಿರ್ಣಾಯಕ ಕೋನ ಅಂದರೆ ನಿರ್ಣಾಯಕ ಕೋನ ಮೀನ್ಸ್ ಕ್ರಿಟಿಕಲ್ ಆ್ಯಂಗಲ್ ಯಾವುದು? ನಾನು ಹೇಳ್ದೆ ಅದು ಒಂದೊಂದು ಮಾಧ್ಯಮಕ್ಕೆ ಒಂದೊಂದು ಆ್ಯಂಗಲ್ ಇರುತ್ತೆ. ವಾಟ್ರಿಗೆ ಇಲ್ಲಿ ಕೇಳ್ತಾರೆ, ಸಾರಿ ಇದು ವಾಟರ್ ಅಂತ ಹಾಕ್ಬೇಕಾಯ್ತು. ವಾಟರ್ಗೆ ಆ್ಯಕ್ಚುಲಿ ಕ್ರಿಟಿಕಲ್ ಆ್ಯಂಗಲ್ ಅಂತ ಒಂದೊಂದು ಮಾಧ್ಯಮಕ್ಕೆ ಯಾವ ನೀರು, ಕನ್ನಡದಲ್ಲಿ ನೀರು, ನೀರಿಗೆ ಕ್ರಿಟಿಕಲ್ ಆ್ಯಂಗಲ್ ಕಾಮನಬಿಲ್ಲು ಉಂಟು. ಯಾಕೆಂದರೆ ಮಳೆ ಹನಿಗೆ ನೀವು ಕ್ರಿಯೇಟ್ ನೀರು, ವಾಟರ್ ಸಂಬಂಧ ರಿಲೇಟೆಡ್ ಕ್ರಿಟಿಕಲ್ ಆ್ಯಂಗಲ್ ಯಾವುದು ಅಂತ ಕೇಳಿದ್ದಾನೆ. 20 ಡಿಗ್ರಿ, 30 ಡಿಗ್ರಿ ನಿಮಗೆ ಕ್ರಿಟಿಕಲ್ ಆ್ಯಂಗಲ್ ಹೇಳ್ಬೇಕಾದ್ರೆ ಹೇಳಿದ್ದೀನಿ. ವಾಟರ್ಲಿ ಯಾವ ಆ್ಯಂಗಲ್ಗೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಕ್ರಿಯೇಟ್ ಆಗುತ್ತೆ, 35 ಡಿಗ್ರಿ, 48 ಡಿಗ್ರಿ. ನಾನೇನು ಹೇಳ್ತಾ ಇದ್ದೆ ನಿಮಗೆ ಈ ಪೇಜಲ್ಲಿ ಹೇಳಿದ್ದೀನಿ ನೋಡಿ ನೋಡಿ, ಸಾರಿ, ಹಾಂ, ವಾಟ್ರಲ್ಲಿ ಏನಂತ ಹೇಳಿದ್ದೀನಿ ನೋಡಿ, ಇಲ್ಲಿ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ನೋಡಿ, ಇಲ್ಲಿ ಹೇಳಿದ್ದೀನ, ಇಲ್ಲಿ ಹೇಳಿದ್ದೀನ, ಇಲ್ಲಿ ಎಷ್ಟು ಡಿಗ್ರಿಗೆ? 48 ಡಿಗ್ರಿ ಆಸುಪಾಸು, ಅಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ಓಕೆನಾ? ಇದು ಹಂಗಾರೆ ಆಪ್ಷನ್ ಇದೆಯಾ? 48 ಡಿಗ್ರಿ ಎಷ್ಟಿದೆ? 20 ಡಿಗ್ರಿ ಇದೆ, 30 ಡಿಗ್ರಿ ಇದೆ, 35 ಡಿಗ್ರಿ ಇದೆ, 48 ಡಿಗ್ರಿ. ಆನ್ಸರ್ ಯಾವುದು? 48 ಡಿಗ್ರಿ. ಈ ಮೂರು ಕ್ವಶನ್ಸು ಆಲ್ಮೋಸ್ಟ್ ನಿಮಗೆ ಬರೋಂಥದ್ದು. ಯಾಕೆಂದರೆ rainbow is ಮಳೆ ಹನಿನೂ is water ಅಲ್ವಾ? ಸೊ ಅದಕ್ಕೆ ಆ ಡಿಗ್ರಿ 48 ಡಿಗ್ರಿ ಆದಮೇಲೆ ಲೈಟ್ ಬೆಂಡ್ ಆದಮೇಲೆ ಅದು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಆಗುತ್ತೆ. ನಿಮ್ಗೆ ಏನೇ ಇದ್ದರೂ ಕಮೆಂಟ್ಸ್ ಮೂಲಕ ನಿಮ್ಗೆ ಆದಷ್ಟು ಸಾಧ್ಯವಾದಷ್ಟು ನಿಮಗೆ ಈಗ ನೋಟಿಫಿಕೇಷನ್ ಆಗ್ತಾಯಿದೆ, ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದಿ. ನಾನು ಹೇಳೋದು ನಮ್ಮ ಬ್ರೋ ಆ್ಯಂಡ್ ಸಿಸ್ಟರ್ಸ್ಗೆಲ್ಲ ತುಂಬ ಚೆನ್ನಾಗಿ ಓದಿ. ಸೈನ್ಸ್ ಏನೇ ಇದ್ದರೂ, ಮೆಂಟಲ್ ಬಿಟ್ ಏನೇ ಇದ್ದರೂ ನನ್ನ ಹತ್ರ ಮೆಸೇಜ್ ಮಾಡಿ, ಕಾಲ್ ಮಾಡಿ, ನಿಮ್ಗೆ ನಾನು ಯಾವಾಗಲೂ ಸದಾ ಇರ್ತೀನಿ. ಓಕೆ, ನಿಮ್ಗೆ ಯಾವುದೇ ಡೌಟ್ ಬಂದರೂ ಕ್ಲೀನಾಗೆ ಒಂದು ಆ ಫಾರ್ಮ್ನ ಹೇಗೆ ಅರ್ಥ ಮಾಡಿಸ್ಬೇಕು, ಹೇಗೆಲ್ಲ ಮಾಡ್ಬೋದು ನಾನು ಮಾಡಿಸ್ತೀನಿ ನಿಮಗೆ. ಸೊ ಇದು ದಯವಿಟ್ಟು ಫೀಡ್ಬ್ಯಾಕು ಕೊಡಿ ಈ ವಿಡಿಯೋ ಬಗ್ಗೆ. ಈಗ ಈ ವರ್ಷ ನೋಟಿಫಿಕೇಷನ್ ಬಿಟ್ಟರೆ ಇನ್ನೂ 5 ವರ್ಷ ಆಗಲ್ಲ, ನೆಕ್ಸ್ಟ್ ಇನ್ನೊಂದು ಗೌರ್ಮೆಂಟೇ ಬರಬೇಕು. ಈಗ ಆಲ್ರೆಡಿ ತುಂಬ ಜನ ಕಾದು ಕಾದು ಬೇಜಾರಾಗೋಗಿದ್ದೀರಾ. ದಯವಿಟ್ಟು ಈ ಟೈಮ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರ್ದು ನಿಮಗೆ ಬಿಟ್ಟಿದ್ದು. ಸೊ ಒಳ್ಳೆ ಅಥೆಂಟಿಕ್ ಇರೋ ವೀಡಿಯೋಗಳನ್ನ ನೋಡಿ, ಸುಮ್ಮನೆ ಏನೇನೋ ನೋಡಬೇಡಿ ಪ್ರತಿಯೊಂದೂ. ಓಕೆನಾ? ನಾನು ಯಾವ ವೀಡಿಯೋ ಬೇಕು ಕಮೆಂಟ್ಸ್ ಮಾಡಲ್ಲ, ಯಾವ ವೀಡಿಯೋ ಬೇಕು ನಾನು ಹೇಳಲ್ಲ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಕಲ್ತ್ಕೊಳ್ಳಿ, ಸೈನ್ಸ್ನ ಸ್ವಲ್ಪ ತಿಳ್ಕೊಳ್ಳಿ. ಓಕೆನಾ? Thank you.